ನಾವು ದೇವರ ವಾಕ್ಯವನ್ನು ಓದಿ ನೋಡುವಾಗ ಮತ್ತಾಯನ ಬರೆದಂತ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯವನ್ನ ನಾವು ಓದಿ ನೋಡಿದರೆ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ. ಆಗ ಯೇಸು ಹಿಂತಿರುಗಿ ಆಕೆಯನ್ನು ನೋಡಿ, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತ್ತು ಅಂದನು. ಆ ಕ್ಷಣವೇ ಆ ಹೆಂಗಸು ಸ್ವಸ್ಥವಾದಳು. ಇಲ್ಲಿ ಏನಾಗುತ್ತೆ, ಯೇಸು ಕ್ರಿಸ್ತನು ದಾರಿಯಲ್ಲಿ ಹೋಗ್ತಾ ಇರುವಂತ ಸಮಯದಲ್ಲಿ ಹನ್ನೆರಡು ವರ್ಷದಿಂದ ರಕ್ತಕುಸುಮ ವ್ಯಾಧಿ ಇದ್ದಂತ ಒಂದು ಸ್ತ್ರೀ ಬಂದು ಆತನ ಬಟ್ಟೆಯ ಅಂಚನ್ನು ಮುಟ್ಟಿದರೆ ಸಾಕು, ನನಗೆ ವಾಸಿ ಆಗ್ಬಿಡುತ್ತೆ ಅಂತ ಅನ್ಕೊಂಡು ಬಂದು ಆತನ ಬಟ್ಟೆಯ ಕೊನೆಯನ್ನ ತಾನು ಮುಟ್ತಾಳೆ. ಹಂಗ್ ಮುಟ್ಟಿದಾಗ ಏನಾಗುತ್ತೆ, ಆತನಿಂದ ಶಕ್ತಿ ಹೊರಟು ಆಕೆಯನ್ನ ಸ್ವಸ್ಥ ಮಾಡ್ಬಿಡುತ್ತೆ. ಆನಂತರ ಅವ್ರು ನಿಂತ್ಕೊಂಡು ಯಾರನ್ನ ನಾನು ಮುಟ್ಟಿದ್ದು ಅಂತೆಲ್ಲ ಕೇಳಿ ಹಿಂತಿರುಗಿ ನೋಡಿ ಆಕೆ ನೋಡಿ ಆಕೆಗೆ ಒಂದು ಮಾತು ಹೇಳ್ತಾರೆ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನ ಸ್ವಸ್ಥ ಮಾಡಿತ್ತು ಅಂದನು. ಅಲ್ಲೇಲೂಯಾ. ಯೇಸು ಕ್ರಿಸ್ತನ ಆ ಸ್ತ್ರೀ ಹೇಳುವಂತ ಮಾತು, ನಿನ್ನ ನಂಬಿಕೆಯೇ ನಿನ್ನನ್ನ ಸ್ವಸ್ಥ ಮಾಡಿತ್ತು ಅಂತ ಹೇಳಿ. ಇನ್ನೊಂದು ವಾಕ್ಯವನ್ನು ನಾವು ಓದಿ ನೋಡೋಣ. ಲೂಕನ ಬರೆದಂತ ಸುವಾರ್ತೆ ಹದಿನೇಳನೇ ಅಧ್ಯಾಯ ಹತ್ತೊಂಬತ್ತನೆಯ ವಾಕ್ಯ. ಅವನಿಗೆ, ಎದ್ದು ಹೋಗು, ನಿನ್ನ ನಂಬಿಕೆಯು ನಿನ್ನನ್ನ ಸ್ವಸ್ಥ ಮಾಡಿ ಅದೇ ಎಂದು ಹೇಳಿದನು. ಇಲ್ಲೇನಾಗುತ್ತೆ, ಹತ್ತು ಕುಷ್ಠರೋಗಿಗಳು ಯೇಸು ಕ್ರಿಸ್ತನ ಮುಂದಗಡೆ ಬರ್ತಾರೆ. ಆತನ ಪ್ರಯಾಣ ಮಾಡಿ ಹೋಗ್ತಾ ಇದ್ದಾಗ ಹತ್ತು ಜನ ಕುಷ್ಠರೋಗಿಗಳು ಏನ್ ಮಾಡ್ತಾರೆ, ಆತನ ಮುಂದೆ ಬಂದು ನಮ್ಮನ್ನು ವಾಸಿ ಮಾಡ್ಬೇಕಂತ ಹೇಳಿ ನಿಂತ್ಕೊಂತಾರೆ. ಯೇಸು ಕ್ರಿಸ್ತನ ಏನ್ ಮಾಡ್ತಾರೆ, ನೀವು ಹೋಗಿ ಯಾಜಕರಿಗೆ ನಿಮ್ಮ ಮೈ ತೋರಿಸ್ಕೊಳ್ಳಿ ಅಂತ ಹೇಳ್ತಾರೆ. ಅವ್ರು ಹಿಂತಿರುಗಿ ಹೋಗ್ತಾ ಇರುವಾಗ್ಲೇನೆ ಅವರೆಲ್ಲರಿಗೂ ಕುಷ್ಠರೋಗ ವಾಸಿ ಆಗ್ಬಿಡುತ್ತೆ. ಆಗ ಏನಾಗುತ್ತೆ ಅಂದ್ರೆ, ಒಂದು ವ್ಯಕ್ತಿ ತನಗೆ ವಾಸಿ ಆಗೋಗಿದ್ದನ್ನ ನೋಡಿ ಹಿಂತಿರುಗಿ ಓಡ್ ಬಂದು ಯೇಸು ಕ್ರಿಸ್ತನನ್ನ ಹುಡುಕಿ ಆತನ ಪಾದಗಳಿಗೆ ಅಡ್ಡ ಬಿದ್ದು ಆತನನ್ನ ನಮಸ್ಕರಿಸಿ ಆರಾಧಿಸುತ್ತಾನೆ. ಆಗ ಯೇಸು ಕ್ರಿಸ್ತನ ಕಡೆಯಲ್ಲಿ ಆ ವ್ಯಕ್ತಿ ಹತ್ರ ಮಾತಾಡುವಾಗ ತನಗೆ ಹೇಳುವಂತ ಮಾತೇನಂದ್ರೆ, ಎದ್ದು ಹೋಗು, ನಿನ್ನ ನಂಬಿಕೆಯು ನಿನ್ನನ್ನ ಸ್ವಸ್ಥ ಮಾಡಿ ಅದೇ ಅಂತ ಅವ್ರು ಹೇಳೋದನ್ನ ಕಾಣ್ತೇವೆ. ಇಲ್ಲಿ ಆ ಕುಷ್ಠರೋಗಿ ವಾಸಿಯಾದಂತ ವ್ಯಕ್ತಿಗೂ ಸಹ ಯೇಸು ಕ್ರಿಸ್ತನ ಹೇಳುವಂತ ಮಾತು, ನಿನ್ನ ನಂಬಿಕೆ ನಿನ್ನನ್ನ ಸ್ವಸ್ಥ ಮಾಡಿ ಅದೇ ಅಂತ ಹೇಳಿ. ನಾವು ಇನ್ನೊಂದು ವಾಕ್ಯವನ್ನು ಸಹ ಓದಿ ನೋಡೋಣ. ಲೂಕನ ಬರೆದಂತ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ವಾಕ್ಯಗಳು ನಲವತ್ತ ಎರಡು ಮತ್ತು ನಲವತ್ತ ಮೂರನ್ನ ನಾವು ಓದಿ ನೋಡೋಣ. ಯೇಸು ಅವನಿಗೆ, ನಿನಗೆ ಕಣ್ಣು ಬರಲಿ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿ ಅದೇ ಎಂದು ಹೇಳಿದನು. ತಕ್ಷಣವೇ ಅವರಿಗೆ ಕಣ್ಣುಗಳು ಬಂದವು. ಅವನು ದೇವರನ್ನು ಕೊಂಡಾಡುತ್ತಾ ಆತನ ಹಿಂದೆ ಹೋದನು. ಜನರೆಲ್ಲರೂ ನಡೆದ ಸಂಗತಿಯನ್ನು ನೋಡಿ ದೇವರನ್ನ ಸ್ತುತಿಸಿದರು. ಇಲ್ಲೇನಾಗುತ್ತೆ, ಯೇಸು ಕ್ರಿಸ್ತನು ಪ್ರಯಾಣ ಮಾಡಿ ಹೋಗ್ತಾ ಇದ್ದಾಗ ಒಬ್ಬ ಹುಟ್ಟು ಕುರುಡನಿರ್ತಾನೆ. ಅವನಿಗೆ ಹುಟ್ಟಿದಾಗ್ಲಿಂದ ಕೂಡ ಕಣ್ಣಿಲ್ಲ. ಆ ವ್ಯಕ್ತಿ ಏನ್ ಮಾಡ್ತಾನೆ, ಯೇಸುವೇ ದಾವೀದನ ಕುಮಾರನೇ, ನನಗೆ ಕಣ್ಣು ಕೊಡು, ನನಗೆ ಕಣ್ಣು ಕೊಡು ಅಂತ ಹೇಳಿ ತನ್ನನ್ನ ಕರುಣಿಸು ಕರುಣಿಸು ಅಂತ ತಾನು ಕೂಗ್ತಾ ಇರ್ತಾನೆ. ಕೊನೆಗೆ ಯೇಸು ಕ್ರಿಸ್ತನ ಏನ್ ಮಾಡ್ತಾನೆ, ನಿಂತ್ಕೊಳ್ತಾರೆ, ಅವನನ್ನ ಕರೆಸ್ತಾರೆ, ನಿನಗೇನ್ ಬೇಕು ಅಂತ ಹೇಳ್ತಾರೆ. ನನಗೆ ಕಣ್ಣು ಕೊಡ್ಬೇಕು ಸ್ವಾಮಿ ಅಂತ ಹೇಳಿದಾಗ ಆ ವ್ಯಕ್ತಿಗೆ ಅವ್ರು ಹೇಳುವಂತ ಮಾತೇನಂತಂದ್ರೆ, ನಿನಗೆ ಕಣ್ಣು ಬರಲಿ, ನಿನ್ನ ನಂಬಿಕೆಯೇ ನಿನ್ನನ್ನ ಸ್ವಸ್ಥ ಮಾಡಿ ಅದೇ ಅಂತ ಹೇಳಿದರು. ನಿನ್ನ ನಂಬಿಕೆಯೇ ನಿನಗೆ ಸ್ವಸ್ಥ ಮಾಡಿ ಅದೇ, ನಿನಗೆ ಕಣ್ಣು ಬರಲಿ ಅಂತ ಹೇಳ್ತಾರೆ. ಆ ಕ್ಷಣವೇ ಅವನಿಗೆ ಕಣ್ಣುಗಳು ಬರುವಂತದನ್ನ ನಾವು ಕಾಣ್ತೀವಿ. ಆಗ ಯೇಸು ಕ್ರಿಸ್ತನು ಅವ್ರು ಈ ಲೋಕದಲ್ಲಿ ಇದ್ದುಕೊಂಡು ಸೇವೆ ಮಾಡ್ತಾ ಇದ್ದಂತ ಕಾರ್ಯಗಳಲ್ಲೆಲ್ಲ ಅನೇಕ ಜನಗಳನ್ನ ಅವರು ವಾಸಿ ಮಾಡಿದ್ರು, ಹೇರಳವಾದ ಜನಗಳನ್ನ ವಾಸಿ ಮಾಡಿದ್ರು. ಅದ್ರಲ್ಲಿ ಅನೇಕರಿಗೆ ಅವ್ರು ಹೇಳುವಂತ ಒಂದು ಮಾತೇನಂದ್ರೆ, ನಿನ್ನ ನಂಬಿಕೆಯೇ ನಿನ್ನನ್ನ ಸ್ವಸ್ಥ ಮಾಡಿದೆ, ನಿನ್ನ ನಂಬಿಕೆಯೇ ನಿನ್ನನ್ನ ಸ್ವಸ್ಥ ಮಾಡಿದೆ ಅಂತ ಹೇಳುವಂತದನ್ನ ನಾವು ಕಾಣ್ತೀವಿ. ರಕ್ತ ಕುಸುಮ ರೋಗ ಹನ್ನೆರಡು ವರ್ಷದಿಂದ ಇದೆ. ಎಷ್ಟೋ ವೈದ್ಯರನ್ನ ಕಂಡು ಎಷ್ಟೋ ಹಣವನ್ನ ಖರ್ಚು ಮಾಡಿ ಇರೋದೆಲ್ಲ ಕಳ್ಕೊಂಡ್ರು ಸಹ ಕೊನೆಗೆ ತಾನು ಸಾಯುವಂತ ಸ್ಥಿತಿ ಬಂತೆ ಹೊರತು ಯಾರು ವಾಸಿ ಮಾಡೋದಕ್ಕಾಗ್ಲಿಲ್ಲ. ಆದ್ರೆ ಒಂದು ಕ್ಷಣ ಆತನೆಯ ಆತನ ವಸ್ತ್ರದ ಅಂಚನ ಮುಟ್ಟಿದ ಒಡನೆ ಹಾಗೆಯೇ ಗುಣವಾಗಿ ಹೋಯಿತು. ಆದ್ರೆ ಅಂತ ಮಹತ್ತಾದ ಅದ್ಭುತ ನಡೆದಿದೆ. ಅಂತ ಅದ್ಭುತ ನಡೆದ ನಂತರ ಆ ಸ್ತ್ರೀಗೆ ಯೇಸು ಕ್ರಿಸ್ತನು ಹೇಳುವಂತ ಮಾತು, ನಿನ್ನ ನಂಬಿಕೆಯೇ ನಿನ್ನನ್ನ ಸ್ವಸ್ಥ ಮಾಡಿದೆ ಅಂತ ಅವ್ರು ಹೇಳ್ತಾರೆ. ಮತ್ತೆ ಅದು ಮಾತ್ರ ಅಲ್ದಿರ ಕುಷ್ಠರೋಗ, ಕುಷ್ಠರೋಗ ಅತ್ಯಂತ ಘೋರವಾದ ರೋಗ. ಆದ್ರೆ ಅಂತ ಕುಷ್ಠರೋಗವನ್ನ ಯೇಸು ಕ್ರಿಸ್ತನು ಒಂದು ಮಾತಿನಿಂದ ಗುಣಪಡಿಸಿದ್ರು, ಹೋಗಿ ಯಾಜಕರಿಗೆ ತೋರಿಸ್ಕೊಳ್ಳಿ ಅಂತ ಹೇಳಿ. ಆದ್ರೆ ಒಬ್ಬ ವ್ಯಕ್ತಿ ಹಿಂತಿರುಗಿ ಬರ್ತಾನೆ ತನಗೆ ಗುಣವಾದದಕ್ಕಾಗಿ, ಅವರನ್ನ ಸ್ತುತಿಸ್ತಾನೆ. ಆಗ ಆ ವ್ಯಕ್ತಿಗೆ ಅವ್ರು ಹೇಳುವಂತ ಮಾತು, ಎದ್ದು ಹೋಗು, ನಿನ್ನ ನಂಬಿಕೆ ನಿನ್ನನ್ನ ಸ್ವಸ್ಥ ಮಾಡಿದೆ. ಮಹತ್ತಾನ ಅದ್ಭುತ ಕಾರ್ಯ ಕುಷ್ಠರೋಗ. ಆದ್ರೆ ಅಂತ ಒಂದು ರೋಗವನ್ನು ಗುಣಪಡಿಸಿ ಯೇಸು ಕ್ರಿಸ್ತನ ಆ ವ್ಯಕ್ತಿಗೆ ಹೇಳೋ ಮಾತು, ನಿನ್ನ ನಂಬಿಕೆ ನಿನ್ನನ್ನ ಸ್ವಸ್ಥ ಮಾಡಿಯದೆ. ಮತ್ತೆ ಇಲ್ಲಿ ಬರುವಾಗ ಹುಟ್ಟು ಕುರುಡ, ಅವನಿಗೆ ಹುಟ್ಟಿದಾಗ್ಲಿಂದ ಕಣ್ಣಿಲ್ಲ, ಅವನು ನೋಡಿಲ್ಲ. ಆದ್ರೆ ಅಂತ ವ್ಯಕ್ತಿಗೆ ಒಂದು ಕ್ಷಣದಲ್ಲಿ ನಿನ್ನ ಕಣ್ಣು ಬರಲಿ ಅಂತ ಹೇಳ್ಬಿಟ್ಟು ಅವ್ರು ಹೇಳುವಂತ ಮಾತು, ನಿನ್ನ ನಂಬಿಕೆ ನಿನ್ನನ್ನ ಸ್ವಸ್ಥ ಮಾಡಿದೆ, ನಿನ್ನ ನಂಬಿಕೆ ನಿನಗೆ ಕಣ್ಣು ಕೊಟ್ಟಿದೆ, ಹೋಗು ಅಂತ ಹೇಳಿ ಕಳುಹಿಸುವಂತದನ್ನ ನಾವು ಕಾಣ್ತೇವೆ. ಅಲ್ಲೆಲೂಯಾ. ಹಾಗೆ ಯೇಸು ಕ್ರಿಸ್ತನು ಮಹತ್ತಾದ ಅದ್ಭುತಗಳನ್ನ ಜನಗಳಿಗೆ ಮಾಡಿ ಅವ್ರಿಗೆಲ್ಲ ಹೇಳುವಂತ ಮಾತು, ನಿಮ್ಮ ನಂಬಿಕೆ ನಿಮಗೆ ಸ್ವಸ್ಥತೆ ಮಾಡಿದೆ, ನಿಮ್ಮ ನಂಬಿಕೆ ನಿಮಗೆ ಅದ್ಭುತ ಮಾಡಿದೆ, ನಿಮ್ಮ ನಂಬಿಕೆಯಿಂದ ನೀವು ಚೆನ್ನಾಗಾಗಿದ್ದೀರಾ ಅಂತ ಯೇಸು ಕ್ರಿಸ್ತನು ಅವ್ರಿಗೆ ಹೇಳುವಂತದನ್ನ ನಾವು ಕಾಣ್ತೇವೆ. ಆದ್ರೆ ಆ ಸಮಯದಲ್ಲಿ ಯೇಸು ಕ್ರಿಸ್ತನಿಗೆ ಇನ್ನೊಂದು ಅವಕಾಶ ಇತ್ತು. ಏನ್ ಅವಕಾಶ? ಆ ರಕ್ತ ಕುಸುಮ ರೋಗಿ ಆ ಸ್ತ್ರೀಗೆ ವಾಸಿಯಾದ ನಂತರ, ಆತನ ಕೇವಲ ಆತನ ಬಟ್ಟೆಯನ್ನ ಮುಟ್ಟಿದ ಕ್ಷಣದಲ್ಲೇ ತನಗೆ ವಾಸಿಯಾದ ನಂತರ, ನೋಡ್ದ ನನ್ನಲ್ಲಿ ದೇವರ ಶಕ್ತಿ ಎಷ್ಟಿದೆ, ನನ್ನ ಬಟ್ಟೆ ವಸ್ತ್ರವನ್ನು ಮುಟ್ಟಿದ ತಕ್ಷಣ ನಿನಗೆ ಬಿಡುಗಡೆ ಆಗೋಯ್ತು, ನೋಡ್ದ ನನ್ನ ಬಟ್ಟೆಲ್ಲೂ ಸಹ ದೇವರ ಶಕ್ತಿ ಯಾವ ತರ ಇದೆ ಅಂತ ಒಂದು ವೇಳೆ ಯೇಸು ಕ್ರಿಸ್ತನ ಹೇಳಿಕೊಳ್ಬಹುದಾಗಿತ್ತು. ಆದ್ರೆ ಯೇಸು ಕ್ರಿಸ್ತನ ಅದನ್ನು ಹೇಳ್ಕೊಂಡಿಲ್ಲ. ಅವ್ರು ಹೇಳಿದ್ದು, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತು ಅಂತ ಹೇಳಿ. ಆ ಕುಷ್ಠರೋಗಿಗಳನ್ನು ವಾಸಿ ಮಾಡಿ ಆ ಕುಷ್ಠರೋಗಿಗೆ, ನೋಡ್ದ ನನ್ನಲ್ಲಿ ದೇವರ ಶಕ್ತಿ ಎಷ್ಟಿದೆ, ನಾನೊಂದು ಮಾತು ಹೇಳಿದ ತಕ್ಷಣ ನಿಮಗೆ ವಾಸಿ ಆಗೋಯ್ತು, ಕುಷ್ಠರೋಗವನ್ನೇ ನಾನು ವಾಸಿ ಮಾಡ್ಬಿಟ್ಟೆ, ಅತ್ಯಂತ ಘೋರವಾದ ರೋಗವನ್ನ, ನೋಡ್ದ ನನ್ನ ಬಲ ಎಷ್ಟಿದೆ, ನನ್ನನ್ನು ದೇವರು ಯಾವ ತರ ಉಪಯೋಗಿಸ್ತಾ ಇದಾರೆ ನೋಡು ಅಂತ ಹೇಳ್ಕೊಳ್ಬಹುದಾಗಿತ್ತು. ಅದನ್ನ ಯೇಸು ಕ್ರಿಸ್ತನ ಹೇಳಿಲ್ಲ. ನಿನ್ನ ನಂಬಿಕೆ ನಿನ್ನನ್ನ ಸ್ವಸ್ಥ ಮಾಡಿತ್ತು ಅಂತ ಹೇಳಿದ್ರು. ಹುಟ್ಟು ಕುರುಡನಿಗೆ ಕಣ್ಣಿಲ್ಲದಿರುವಂತವನಿಗೆ ಒಂದು ಕ್ಷಣದಲ್ಲಿ ನಿನ್ನ ಕಣ್ಣು ಬರಲಿ ಅಂತ ಹೇಳಿ ಕಣ್ಣುಗಳು ಬಂತು. ಅದನ್ನ ನೋಡಿದ ನನಗೆ ಶಕ್ತಿ ಎಷ್ಟಿದೆ, ಹುಟ್ಟು ಕುಂಟನನ್ನ, ಹುಟ್ಟು ಕುರುಡ, ಅವನಿಗೆ ಕಣ್ಣೇ ಇಲ್ಲ, ಒಂದು ಮಾತ್ರ ನಾನು ಕಣ್ಣು ಬರೆಸ್ತಿದ್ದೀನಿ, ನನಗೆ ನೋಡಿದ ಶಕ್ತಿ ಎಷ್ಟಿದೆ ಅಂತ ಯೇಸು ಕ್ರಿಸ್ತನು ಹೇಳ್ಕೊಂಡಿಲ್ಲ. ಆದ್ರೆ ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿದೆ ಅಂತ ಆ ವ್ಯಕ್ತಿಗೆ ಹೇಳುವಂತದನ್ನ ನಾವು ಕಾಣ್ತೇವೆ. ಅಲ್ಲೇಲೂಯ. ಯೇಸು ಕ್ರಿಸ್ತನು ಮಾಡಿದಂತ ಅದ್ಭುತಗಳನ್ನ ಜನಗಳಿಗೆ ತೋರಿಸಿ ಅವರನ್ನ ಹೆಚ್ಚಿಸಿಕೊಳ್ಳುವುದಕ್ಕೆ ಎಲ್ಲ ಅವಕಾಶ ಇತ್ತು. ಆದ್ರೆ ಯೇಸು ಕ್ರಿಸ್ತನು ಅವರನ್ನ ಹೆಚ್ಚಿಸಿಕೊಳ್ಳಲಿಲ್ಲ. ನನ್ನಲ್ಲಿ ಎಷ್ಟು ಶಕ್ತಿ ಇದೆ, ನನ್ನಲ್ಲಿ ಎಷ್ಟು ಬಲ ಇದೆ ಅಂತ ಹೇಳಿಲ್ಲ. ಆದ್ರೆ ಜನಗಳಿಗೆ ಅವ್ರು ಹೇಳಿದಂತ ಮಾತು, ನಿಮ್ಮ ನಂಬಿಕೆಯೇ ನಿಮ್ಮನ್ನ ಸ್ವಸ್ಥ ಮಾಡಿದೆ. ಅಲ್ಲೇಲೂಯ. ಕಾರಣ ಏನು? ಕಾರಣ ಆತನ ಆತ್ಮದಲ್ಲಿ ಬಡವನು. ಅಲ್ಲೇಲೂಯ. ಯೇಸು ಕ್ರಿಸ್ತನು ಆತ್ಮದಲ್ಲಿ ಬಡವನಾಗಿದ್ದರಿಂದ ಜನಗಳಿಗೆ ಆದಂತ ಅದ್ಭುತಗಳಿಗೆ ತಾನ್ ಮಹಿಮೆ ತೆಗೆದುಕೊಂಡಿಲ್ಲ. ನಿಮ್ಮ ನಂಬಿಕೆಯೇ ನಿಮಗೆ ಸ್ವಸ್ಥ ಮಾಡಿತ್ತು ಅಂತ ಅವರು ಹೇಳಿದ್ರು. ಅದೇ ವಾಸ್ತವವಾಗಿ ಅವ್ರಿಗೆ ಸ್ವಸ್ಥ ಮಾಡಿದ್ದು ಯಾವುದು? ವಾಸ್ತವವಾಗಿ ಅವ್ರಿಗೆ ಸ್ವಸ್ಥ ಮಾಡಿದ್ದು ಅವರಲ್ಲಿದ್ದಂತ ದೇವರ ಶಕ್ತಿ. ಆದ್ರೆ ಅವ್ರು ಅದನ್ನು ತೋರಿಸಿಲ್ಲ. ಆದ್ರೆ ಅವ್ರೇನ್ ತೋರಿಸಿದ್ರು ಅಂದ್ರೆ ಅವರ ನಂಬಿಕೆಯನ್ನು ತೋರಿಸಿದ್ರು. ಅಂದ್ರೆ ದೇವರು ನಮಗೆ ಅದ್ಭುತ ಮಾಡಬೇಕು ಅಂತಂದ್ರೆ ನಂಬಿಕೆನೂ ಬೇಕು, ದೇವರ ಬಲ ಕೂಡ ಬೇಕು. ದೇವರ ಬಲ ನಮ್ಮ ಬಳಿಗೆ ಬರಬೇಕಂದ್ರೆ ನಂಬಿಕೆ ಅನ್ನೋದು ಒಂದು ದಾರಿ. ನಾವೇನ್ ಮಾಡ್ತೀವಿ, ಮೇಲ್ಗಡೆ ಮನೆ ಮೇಲೆ ಟ್ಯಾಂಕ್ ಇಟ್ಟಿರ್ತೇವೆ, ಅದ್ರಲ್ಲಿ ನೀರು ತುಂಬಿಸಿರ್ತೇವೆ. ನಮ್ಮ ಮನೆಯಲ್ಲಿ ಪಾತ್ರೆಯಲ್ಲಿ ನೀರ್ ಬೇಕು ಅಂತ ಕೊಳಾಯಿ ತಿರುಗಿಸ್ತೇವೆ. ಆಗ ಮೇಲ್ಗಡೆ ಟ್ಯಾಂಕ್ ಇರುವಂತ ನೀರು ಏನಾಗುತ್ತೆ, ನಮ್ಮ ಮನೆಯ ಪಾತ್ರೆಯಲ್ಲಿ ನಮಗೆ ಬೇಕಾದಾಗ ನೀರು ಬರುತ್ತೆ. ಆಗ ಟ್ಯಾಂಕಲ್ಲಿ ಇರುವಂತ ನೀರು ನಮ್ಮ ಮನೆಯಲ್ಲಿ ಪಾತ್ರೆಯಲ್ಲಿ ಯಾವ ತರ ಬರುತ್ತೆ? ಅದಕ್ಕೆ ನಾವು ಪೈಪ್ ಕೊಟ್ಟಿರ್ತೀವಿ, ಆ ಪೈಪ್ ಮುಖಾಂತರ ಏನಾಗುತ್ತೆ, ನೀರು ಬರುತ್ತೆ. ಆಗ ಆ ಪೈಪು ಒಂದು ನಂಬಿಕೆಗೆ ಹೋಲಿಕೆ, ಆ ನೀರು ದೇವರ ಶಕ್ತಿಗೆ ಹೋಲಿಕೆ. ನೀರೆಲ್ಲಿರುತ್ತೆ ಅಂತಂದ್ರೆ ಟ್ಯಾಂಕಿಲಿರುತ್ತೆ. ಅಂದ್ರೆ ನಮಗೆ ಬಿಡುಗಡೆಯನ್ನು ಉಂಟು ಮಾಡುವಂತ ಶಕ್ತಿ ಯಾರ ಹತ್ರ ಇದೆ? ದೇವರ ಹತ್ರ ಇದೆ. ಈಗ ಆ ಶಕ್ತಿ ನಮಗೆ ಬರ್ಬೇಕಂದ್ರೆ ಅದಕ್ಕೊಂದು ಮಾರ್ಗ ಬೇಕು. ಟ್ಯಾಂಕಿಲಿರುವಂತ ನೀರು ನಮ್ಮ ಪಾತ್ರೆಗೆ ಬರ್ಬೇಕಂದ್ರೆ ಅದಕ್ಕೊಂದು ದಾರಿ ಬೇಕು. ಅದೇ ತರ ದೇವರ ಶಕ್ತಿ ನಮಗೆ ಬರ್ಬೇಕಂದ್ರೆ ಅದಕ್ಕೊಂದು ದಾರಿ ಬೇಕು. ಆ ದಾರಿನೇ ನಂಬಿಕೆ. ಅದೇ ಟ್ಯಾಂಕಿಯಲ್ಲಿ ನೀರಿಲ್ದರ ಬರೀ ಪೈಪ್ ಇದ್ದು ಕೊಳೆ ತಿರ್ಸಿದ್ರೆ ನೀರು ಬರುತ್ತಾ? ಪೈಪ್ ಇದ್ರೂ ಕೂಡ ಟ್ಯಾಂಕಿಯಲ್ಲಿ ನೀರಿಲ್ಲ ಅಂದ್ರೆ ನಾವು ಕೊಳಾಯಿ ತಿರ್ಸಿದ್ರೆ ನೀರು ಬರಲ್ಲ. ಅದೇ ತರ ನಮಗೆ ನಂಬಿಕೆ ಇದ್ರೂ ಕೂಡ ದೇವರಿಗೆ ಬಿಡುಗಡೆ ಮಾಡೋ ಶಕ್ತಿ ಇಲ್ಲ ಅಂದ್ರೆ ನಮ್ಮ ನಂಬಿಕೆ ಪ್ರಯೋಜನ ಇಲ್ಲ. ನಮ್ಮ ನಂಬಿಕೆ ನಮಗೆ ಅದ್ಭುತ ಮಾಡೋದಿಲ್ಲ, ಆದ್ರೆ ನಮ್ಮ ನಂಬಿಕೆ ದೇವರ ಬಳಿಯಿಂದ ಅದ್ಭುತವನ್ನು ನಮಗೆ ತರುತ್ತೆ. ಅಲ್ಲೇಲೂಯ. ನಂಬಿಕೆಯಲ್ಲಿ ಶಕ್ತಿ ಇಲ್ಲ, ದೇವರಲ್ಲಿ ಶಕ್ತಿ ಇದೆ. ಆದ್ರೆ ನಂಬುವಾಗ ದೇವರಂತ ಶಕ್ತಿ ನಂಬಿಕೆ ಮೂಲಕ ನಮ್ಮ ಒಳಗಡೆ ಪ್ರವೇಶಿಸುತ್ತೆ. ಅಲ್ಲೇಲೂಯ. ಆಗ ಯೇಸು ಕ್ರಿಸ್ತನು ಏನ್ ಮಾಡ್ತಾರೆ, ಅವ್ರಿಗೆ ಬಿಡುಗಡೆ ಆಗಿದ್ದು ದೇವರ ಅದ್ಭುತವಾದ ಶಕ್ತಿಯಿಂದಲೇ. ಆದ್ರೆ ಆ ಶಕ್ತಿ ಯಾವ ತರ ಅವರೊಳಗಡೆ ಪ್ರವೇಶಿಸುತ್ತೋ ಅವರ ನಂಬಿಕೆಯ ಮುಖಾಂತರ.
ಆಗ ಯೇಸು ಕ್ರಿಸ್ತನ ಅವ್ರ ಶಕ್ತಿಯನ್ನೇ ಹೆಚ್ಚಿಸ್ಕೊಳ್ಬೋದಾಗಿತ್ತು. ನನ್ನಲ್ಲಿ ಶಕ್ತಿ ಇದೆ ನೋಡು, ಅದರಿಂದ ನಿನಗೆ ಬಿಡುಗಡೆ ಆಗಿದ್ದು ಅಂತ. ಆದ್ರೆ ಅವರು ಅತಿ ಮುಖ್ಯವಾದ ಶಕ್ತಿಯನ್ನ ಮುಖ್ಯತ್ವ ಮಾಡ್ಲಿಲ್ಲ, ಆದ್ರೆ ಸಾಧಾರಣವಾದ ನಂಬಿಕೆಯನ್ನ ಮುಖ್ಯತ್ವ ಮಾಡಿದ್ರು. ನಿನ್ನ ನಂಬಿಕೆ ನಿನ್ನನ್ನ ಸ್ವಸ್ಥ ಮಾಡಿ ಅದೇ ಅಂತ ಅವರಿಗೆ ಹೇಳಿ ಕಳುಹಿಸುವಂತದನ್ನ ನಾವು ಕಾಣ್ತೇವೆ. ಅಲ್ಲೇಲೂಯಾ. ಯೇಸು ಕ್ರಿಸ್ತನ ಮಹಾ ಅದ್ಭುತಗಳನ್ನು ಮಾಡಿ ತನ್ನನ್ನು ತಾನು ಆತ್ಮದಲ್ಲಿ ಬಡವನಾಗಿರೋದ್ರಿಂದ ನಿನ್ನ ನಂಬಿಕೆ ನನಗೆ ಸ್ವಸ್ಥ ಮಾಡಿತ್ತು ಅಂತ ಹೇಳಿ ಅವ್ರನ್ನ ಕಳುಹಿಸಿದ್ರು. ಆದ್ರೆ ಅವರನ್ನ ಅವ್ರು ಎಷ್ಟು ಮಾತ್ರವೂ ಹೆಚ್ಚಿಸಿಕೊಳ್ಳಲಿಲ್ಲ. ಕಾರಣ ಆತನು ಆತ್ಮದಲ್ಲಿ ಬಡವನು. ಅಲ್ಲೇಲೂಯಾ. ಇವತ್ತು ನಾನು ನೀವು ಯಾವ ತರ ಇದ್ದೀವಿ ಅನ್ನೋದನ್ನ ನಾವು ಯೋಚನೆ ಮಾಡಿ ನೋಡ್ಬೇಕು. ಒಂದು ವೇಳೆ ನಾವು ಯಾರಿಗಾದ್ರೂ ಪ್ರಾರ್ಥನೆ ಮಾಡುವಾಗ ದೇವರು ಏನಾದ್ರೂ ಒಂದು ಅದ್ಭುತ ಮಾಡಬಹುದು, ಯಾರಿಗೋ ದೇವರು ಒಂದು ರೋಗವನ್ನೇ ಸೌಖ್ಯ ಮಾಡ್ಬೋದು, ಏನೋ ಒಂದು ಸಮಸ್ಯೆ ನಾವು ಪ್ರಾರ್ಥನೆ ಮಾಡಿ ದೇವರು ಅವರಿಗೆ ಅದರಿಂದ ಬಿಡುಗಡೆ ಮಾಡ್ಬೋದು. ಏನೇ ಕಾರ್ಯವನ್ನ ನಾವು ಪ್ರಾರ್ಥನೆ ಮಾಡುವಾಗ ದೇವರು ಬೇರೆಯವರಿಗೆ ಮಾಡ್ಬೋದು. ಆಗ ನಮ್ಮ ನಡವಳಿಕೆ ಯಾವ ತರ ಇದೆ ನಮ್ಮನ್ನು ನಾವು ಯೋಚನೆ ಮಾಡಿ ನೋಡ್ಬೇಕು. ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ, ಒಂದು ವೇಳೆ ಯಾರಿಗಾದ್ರೂ ಪ್ರಾರ್ಥನೆ ಮಾಡಿ ಏನೋ ಒಂದು ರೋಗನೇ ಇದೆ ಅಂತ ಅನ್ಕೊಳ್ಳೋಣ, ಪ್ರಾರ್ಥನೆ ಮಾಡ್ತಾರೆ, ದೇವರು ಬಿಡುಗಡೆ ಮಾಡ್ಬಿಡ್ತಾರೆ. ಆನಂತರ ಇವ್ರು ಹೇಳೋದೇನ್ ಗೊತ್ತಾ, ನನ್ನ ಪ್ರಾರ್ಥನೆಯಿಂದನೇ ನಿನಗೆ ಬಿಡುಗಡೆ ಆಗಿತ್ತು, ನಾನ್ ಪ್ರಾರ್ಥನೆ ಮಾಡಿದೆ ಅದಕ್ಕೆ ನಮಗೆ ಬಿಡುಗಡೆ ಆಗಿತ್ತು, ನನ್ನಲ್ಲಿ ಎಂತ ಅಭಿಷೇಕ ಇದೆ ಗೊತ್ತಾ, ನನಗೆ ಎಂತ ವರಗಳು ದೇವರು ಕೊಟ್ಟಿದ್ದಾರೆ ಗೊತ್ತಾ, ನಾನು ತುಂಬಾ ಪರಿಶುದ್ಧನಾಗಿ ಜೀವಿಸ್ತಾ ಇದ್ದೀನಿ, ಅದಕ್ಕೆ ನನ್ನ ಪರಿಶುದ್ಧನ ಪ್ರಾರ್ಥನೆಯನ್ನು ಕೇಳಿ ದೇವರು ನಿನ್ನ ಬಿಡುಗಡೆ ಮಾಡ್ಬಿಟ್ರು. ನೀನ್ ಆಶೀರ್ವಾದ ಇರೋದಕ್ಕೆ ಕಾರಣ ನಾನೇ. ನಾನ್ ನಿಮ್ಮ ಮನೆಯಲ್ಲಿ ಕಾಲಿಟ್ಟಾಗ ನಿನಗೆ ತಿನ್ನೋಕ್ಕೂ ಇರಲಿಲ್ಲ, ಇವತ್ತು ನೂರಾರು ಕೋಟಿ ಆಸ್ತಿ ಇದೆ ನನಗೆ, ಅಲ್ಲೊಂದು ಬಿಲ್ಡಿಂಗ್ ಇದೆ, ಇಲ್ಲೊಂದು ಬಿಲ್ಡಿಂಗ್ ಇದೆ, ಇಷ್ಟೆಲ್ಲ ಇದೆ ಅಂದ್ರೆ ನಾನ್ ನಿನ್ ಮನೆಗೆ ಕಾಲಿಟ್ಟಿದ್ದೇ ಕಾರಣ, ನನ್ನನ್ನ ಕಳುಹಿಸಿ ದೇವರು ನಿಮಗೆ ಈ ತರ ಉದ್ಧಾರ ಮಾಡಿದ್ದಾರೆ ಅಂತ ಬೇರೆಯವ್ರಿಗೆ ಒಂದು ವೇಳೆ ಏನಾದ್ರೂ ಒಳ್ಳೇದಾದ್ರೆ ಅದಕ್ಕೆಲ್ಲ ನಾನೇ ಕಾರಣ ಅಂತ ಅನೇಕರು ಹೇಳ್ಕೊಳ್ತಾ ಇರ್ತಾರೆ. ಅದೇ ಅಕಸ್ಮಾತ್ ಇವ್ರು ಇನ್ನೊಬ್ರಿಗೋಸ್ಕರ ಪ್ರಾರ್ಥನೆ ಮಾಡಿ ಏನು ಆಗಿಲ್ಲ ಅಂತಂದ್ರೆ ಅದಕ್ಕೆ ಅವರೇ ಕಾರಣ ಅಂತ ಹೇಳ್ತಾ ಇರ್ತಾರೆ. ಒಂದ್ ವೇಳೆ ಏನೋ ರೋಗ ಇದೆ, ಪ್ರಾರ್ಥನೆ ಮಾಡಿದ್ರು ಗುಣ ಆಗಿಲ್ಲ, ಒಂದ್ ವೇಳೆ ಗುಣ ಆಗ್ಬಿಟ್ರೆ ಏನ್ ಹೇಳ್ತಾರೆ, ನಾನೇ ಕಾರಣ, ನನ್ನ ಪ್ರಾರ್ಥನೆ ಕೇಳಿ ದೇವ್ರು ಚೆನ್ನಾಗ್ ಮಾಡ್ಬಿಟ್ರು ಅಂತ ಹೇಳ್ಕೊಳ್ತಾ ಇರ್ತಾರೆ. ಅಕಸ್ಮಾತ್ ಗುಣ ಆಗಿಲ್ಲ ಅಂದ್ರೆ ಏನ್ ಹೇಳ್ತಾರೆ ಗೊತ್ತಾ, ಗುಣ ಆಗಿಲ್ಲ ಅಂದ್ರೆ ನಿನಗೆ ನಂಬಿಕೆ ಇಲ್ಲ, ನೀವು ಸರಿಯಾಗಿ ದೇವ್ರ ನಂಬಿ ನಂಬಿದ್ರೆ ದೇವ್ರು ಚೆನ್ನಾಗ್ ಮಾಡ್ತಾರೆ, ನಿಮ್ಗೆ ನಂಬಿಕೆ ಇಲ್ಲ ನೋಡಿ, ನಾನು ಅವ್ರಿಗೆ ಪ್ರಾರ್ಥನೆ ಮಾಡ್ದೆ ನೋಡಿ, ಇವ್ರಿಗೆ ಪ್ರಾರ್ಥನೆ ಮಾಡ್ದೆ, ಅವ್ರು ಬಂದಿದ್ರು, ಅವ್ರಿಗೆ ಎಂತ ಅದ್ಭುತ ಆಯ್ತು ಗೊತ್ತಾ, ನಿಮ್ಗೆ ನಂಬಿಕೆ ಇಲ್ಲ, ನಂಬಿ ಕರೆಕ್ಟ್ ಆಗಿ ಮೊದಲು ದೇವ್ರನ್ನ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಅಂದ್ರೆ ನಿಮ್ಮಲ್ಲಿ ಏನೋ ಪಾಪ ಇದೆ, ಇನ್ನ ನೀವು ಸರಿಯಾಗಿ ಮನೆ ತಿರುಗಿಲ್ಲ ಅನ್ಸುತ್ತೆ, ಸರಿಯಾಗಿ ನಿಮ್ಮನ್ನ ದೇವ್ರು ಒಪ್ಪಿಸ್ಕೊಟ್ಟು ಮನೆ ತಿರುಗಿ. ಅದ್ಭುತ ಆದ್ರೆ ನಾನ್ ಪರಿಶುದ್ಧನು ಅದಕ್ಕೆ ನೀನು ಬಿಡುಗಡೆ ಆಗ್ಬಿಡ್ತಾ ಅಂತ ಹೇಳ್ತಾ ಇರ್ತಾರೆ. ಅದ್ಭುತ ಆಗಿಲ್ಲ ಅಂದ್ರೆ ನೀನ್ ಪಾಪಿ, ಅದಕ್ಕೆ ನಿನ್ಗೆ ಅದ್ಭುತ ಆಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದ್ಭುತ ಆದ್ರೆ ನನ್ನ ಪ್ರಾರ್ಥನೆ ಕೇಳಿ ದೇವ್ರು ಅದ್ಭುತ ಮಾಡಿದ್ರು ಅಂತಾರೆ. ಅದ್ಭುತ ಆಗಿಲ್ಲ ಅಂದ್ರೆ ನೀನ್ ಸರಿಯಾಗಿ ಪ್ರೇಯರ್ ಮಾಡಲ್ಲ, ಅದಕ್ಕೆ ನಿಂಗೆ ಅದ್ಭುತ ಆಗಿಲ್ಲ, ಹೋಗ್ ಮನೆಗೆ ಹೋಗಿ ಚೆನ್ನಾಗಿ ಪ್ರೇಯರ್ ಮಾಡು, ದೇವ್ರನ್ನ ಚೆನ್ನಾಗಿ ಉಪವಾಸ ಇದ್ದು ದೇವ್ರ ಪ್ರಾರ್ಥನೆ ಮಾಡು, ಚೆನ್ನಾಗಿ ವಾಕ್ಯ ಓದು, ದೇವ್ರು ಒಳ್ಳೇದ್ ಮಾಡ್ತಾರೆ. ಅಂದ್ರೆ ಅದ್ಭುತ ಆಗ್ಬಿಟ್ರೆ ಎಲ್ಲದಕ್ಕೂ ನಾವು ಕಾರಣ, ಅದ್ಭುತ ಆಗಿಲ್ಲ ಅಂದ್ರೆ ಎಲ್ಲದಕ್ಕೂ ನೀನೇ ಕಾರಣ.
ನಿನಗೆ ಸರಿಯಾಗಿ ನಂಬಿಕೆ ಇಲ್ಲ, ನಿನ್ನಲ್ಲಿ ಪರಿಶುದ್ಧತೆ ಇಲ್ಲ, ನೀನ್ ಸರಿಯಾಗಿ ಪ್ರೇಯರ್ ಮಾಡಲ್ಲ, ದೇವ್ರನ್ನ ಆಸಕ್ತಿಯಿಂದ ಹುಡುಕಲ್ಲ, ನಿನ್ನಲ್ಲಿ ಏನೋ ಕಪಟ ಇದೆ, ನಿನ್ನಲ್ಲಿ ಏನೋ ಪಾಪ ಇದೆ, ನಿನ್ನಲ್ಲಿ ಏನೋ ದೋಷ ಇದೆ, ನೀನ್ ಸರಿ ಮಾಡ್ಕೋ ಅಂತ ಅನ್ಬಿಟ್ಟು ಹೇಳ್ಬಿಡ್ತಾರೆ. ಯೇಸು ಕ್ರಿಸ್ತನು ಪ್ರಾರ್ಥನೆ ಮಾಡಿ ಕ್ಷಣದಲ್ಲೇ ಮಹತ್ತಾದ ಅದ್ಭುತಗಳು ನಡೆದು ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತ್ತು ಅಂತ ಹೇಳಿದ್ರು. ಆದ್ರೆ ನಾವು ಇನ್ನೊಬ್ರಿಗೋಸ್ಕರ ಪ್ರಾರ್ಥನೆ ಮಾಡಿ ಒಂದ್ ಕ್ಷಣದಲ್ಲಿ ಮಹತ್ತಾ ಕಾರ್ಯ ಆಗ್ಬಿಟ್ರೆ ಏನ್ ಮಾಡ್ತೇವೆ? ನಾನ್ ಪ್ರಾರ್ಥನೆ ಮಾಡಿದೆ ಅದಕ್ಕೆ ಇವ್ರಿಗೆ ಹಿಂಗಾಗಿದ್ದು ಅಂತ ನಾವ್ ಅಂದ್ಬಿಡ್ತೇವೆ. ಯೇಸು ಕ್ರಿಸ್ತನಿಗೂ ನಮಗೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋದು ಯೋಚನೆ ಮಾಡ್ಬೇಕು. ಕಾರಣ, ಯೇಸು ಕ್ರಿಸ್ತನ ಆತ್ಮದಲ್ಲಿ ಬಡವನು. ಆತನ ಆತ್ಮದಲ್ಲಿ ಬಡವನಾಗಿರೋದ್ರಿಂದ ಅವರನ್ನ ಅವ್ರು ಮರೆ ಮಾಡಿಕೊಂಡು, ನನ್ನಲ್ಲಿ ಬಲ ಇದೆ, ಶಕ್ತಿ ಇದೆ, ನಿನ್ಗೆ ಅದರಿಂದಲೇ ಬಿಡುಗಡೆ ಆಗಿದ್ದು, ಆದ್ರೆ ನನ್ನ ಶಕ್ತಿ ನಿನ್ನ ಒಳಗಡೆ ಬರ್ಬೇಕಂದ್ರೆ ನಿನಗೆ ನಂಬಿಕೆ ಇದೆ. ಶಕ್ತಿ ದೊಡ್ಡದು, ಆದ್ರೆ ಅವರು ಅದನ್ನ ಮುಖ್ಯತ್ವ ಮಾಡ್ಲಿಲ್ಲ. ಸಣ್ಣದಾಗಿರುವಂತ ಆ ನಂಬಿಕೆಯ ದಾರಿಯನ್ನ ತೋರಿಸಿದ್ರು. ನಿನ್ನಲ್ಲಿ ನಂಬಿಕೆ ಇದೆ, ಅದಕ್ಕೆ ನನ್ನ ಶಕ್ತಿ ನಿನ್ನೊಳಗಡೆ ಹರಿದು ಬಂತು. ನನ್ನ ಶಕ್ತಿ ಇದ್ದು ಕೂಡ ಮಧ್ಯದಲ್ಲಿ ಪೈಪ್ ಇಲ್ಲ ಅಂದ್ರೆ, ಟ್ಯಾಂಕಲ್ಲಿ ನೀರಿದ್ದು ಪೈಪ್ ಹಾಕಿಲ್ಲ ಅಂದ್ರೆ ಕೊಳೆಯಲ್ಲಿ ನೀರಲ್ಲಿ ಬರುತ್ತೆ. ಅದೇ ತರ ನಿನ್ನ ನಂಬಿಕೆ ದೊಡ್ಡದು ಅಂತ ಯೇಸು ಕ್ರಿಸ್ತನು ಹೇಳಿ ಕಳಿಸಿದ್ರು. ನಾವೇನ್ ಮಾಡ್ತೇವೆ ಇರ್ತೀವಿ ಅಂತಂದ್ರೆ, ಅದ್ಭುತ ಆಗ್ಬಿಟ್ರೆ ನನ್ನ ಶಕ್ತಿ ದೊಡ್ಡದು ಅಂತ ಹೇಳ್ತಾ ಇರ್ತೀವಿ. ಅದ್ಭುತ ಆಗಿಲ್ಲ ಅಂದ್ರೆ ನಿನ್ ಪೈಪೇ ಇಲ್ಲ, ಅದಕ್ಕೆ ನಿನ್ ನೀರ್ ಬರ್ತಾ ಇಲ್ಲ ಅನ್ಬಿಡುತ್ತೆ. ನಾವು ಮನೆ ತಿರುಗಬೇಕಾಗಿರುವಂತದ್ದು ಬಹಳ ಮುಖ್ಯ. ಒಂದು ವೇಳೆ ನಾವು ಇತರರಿಗೋಸ್ಕರ ಪ್ರಾರ್ಥನೆ ಮಾಡುವಾಗ ಅವರಿಗೆ ಅದ್ಭುತಗಳಾಗಬಹುದು, ಮಹತ್ಕಾರ್ಯಗಳಾಗಬಹುದು, ಅವರ ಕಷ್ಟಗಳು ನೀಗಬಹುದು, ಅವರ ಜೀವಿತ ಸುಧಾರಿಸಬಹುದು, ಒಳ್ಳೆಯ ಕಾರ್ಯಗಳನ್ನು ದೇವರು ಮಾಡಬಹುದು. ಆದರೆ ಅವುಗಳಿಗೆ ಯಾವುಗಳಿಗೂ ನಾವು ಮಹಿಮೆಯನ್ನು ತೆಗೆದುಕೊಳ್ಳಬಾರದು. ಅವೆಲ್ಲವುಗಳಿಗೂ ನಾವು ಹೇಳಬೇಕಾಗಿರೋ ಕಾರ್ಯ, ದೇವರೇ ನೀನ್ ಮಹಾ ಕೃಪೆ ಉಳ್ಳ ಆತನು, ನಿನ್ನ ಹೇರಳವಾದ ಕೃಪೆಯಿಂದ ಇವ್ರಿಗೆ ಒಳ್ಳೇದ್ ಮಾಡಿದ್ದೀಯಾ, ದೇವರೇ ನಿನಗೆ ಸ್ತೋತ್ರಪ್ಪ ಅಂತ ನಾವು ದೇವರಿಗೆ ಕೈ ಮುಗಿಬೇಕು. ಅಲ್ಲೇಲೂಯಾ. ಎರಡನೇ ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ನಂಬಿಕೆ ದೇವರಿಂದ ನಿಮಗೆ ಅದ್ಭುತವನ್ನು ತಂದಿದೆ, ದೇವರಿಗೆ ಸ್ತೋತ್ರ ಅಂತ ಅವರ ನಂಬಿಕೆಯನ್ನ ನಾವು ಘನಪಡಿಸಬೇಕು. ಅಲ್ಲೇಲೂಯಾ. ಜನಗಳ ಮುಂದೆ ಏನ್ ಹೇಳ್ಬೇಕು? ನಮ್ಮನ್ನ ದೇವರು ಮಹಿಮೆಯ ಉಪಯೋಗಿಸಿ ಶ್ರೇಷ್ಠವಾದ ಕಾರ್ಯಗಳಾದ್ರೆ ಮೊದಲು ದೇವರನ್ನ ಘನಪಡಿಸಬೇಕು. ನಿಮ್ಮ ಕೈಗಳನ್ನೆತ್ತಿ ದೇವರಿಗೆ ಸ್ತೋತ್ರ ಮಾಡಿ, ಅವರು ಒಳ್ಳೆಯವರು, ಅದರಿಂದ ಈ ಒಳ್ಳೆಯ ಕಾರ್ಯ ನಡೆದಿದೆ ಅಂತ ದೇವರನ್ನ ಮಹಿಮೆ ಪಡಿಸಬೇಕು. ಎರಡನೇದಾಗಿ ಜನಗಳನ್ನ ನಂಬಿಕೆಯನ್ನು ಬಲಪಡಿಸಬೇಕು. ನೀವು ದೇವರಲ್ಲಿಟ್ಟಂತ ನಂಬಿಕೆಯಿಂದ ದೇವರಿಗೆ ಈ ಕಾರ್ಯಗಳು ಮಾಡಿದ್ದಾರೆ, ನಂಬಿಕೆಯಲ್ಲಿ ದೃಢವಾಗಿರಿ, ದೇವರು ಇನ್ನ ಹೆಚ್ಚಿನ ಕಾರ್ಯಗಳು ಮಾಡ್ತಾರೆ ಅಂತ ಅವರ ನಂಬಿಕೆಯನ್ನು ಬಲಪಡಿಸಬೇಕು. ಆದ್ರೆ ನಮ್ಮನ್ನ ಜನಗಳ ಮುಂದೆ ಮರೆ ಮಾಡಿಕೊಳ್ಬೇಕು. ನಾನ್ ಪ್ರಾರ್ಥನೆ ಮಾಡಿದೆ, ಅದಕ್ಕೆ ದೇವ್ರಿಗೆ ಮಾಡಿದ್ರು, ನನ್ನ ಮುಖಾಂತರ ದೇವ್ರ ಬಲ ಯಾವ ರೀತಿ ಹೊರಡುತ್ತೆ, ನನಗೇನೆಲ್ಲ ಕೃಪಾವರಗಳು ಕೊಟ್ಟಿದ್ದಾರೆ, ನನ್ನನ್ನು ದೇವ್ರು ಹೆಂಗ್ ಉಪಯೋಗಿಸ್ತಾರೆ, ಅದಕ್ಕೆ ಇದೆಲ್ಲ ಆಯ್ತು. ಈ ಕಥೆಗಳೆಲ್ಲ ಯಾವುದು ಸಹ ಹೇಳಬಾರ್ದು. ನಮ್ಮನ್ನು ನಾವು ಮರೆ ಮಾಡಿಕೊಳ್ಳಬೇಕು, ದೇವರನ್ನು ಘನಪಡಿಸಬೇಕು. ಜನಗಳಿಗೆ ಅವರ ನಂಬಿಕೆಗೋಸ್ಕರ ಅವರಿಗೆ ನಾವು ಕೃತಜ್ಞತೆಯನ್ನು ಹೇಳುವಂತವರಾಗಿರಬೇಕು. ಇವತ್ತು ನಾವು ಆ ರೀತಿ ಜೀವಿಸ್ತಾ ಇದ್ದೇವಾ? ನಮ್ಮನ್ನ ನಾವು ಯೋಚನೆ ಮಾಡಿ ನೋಡ್ಕೊಳ್ಬೇಕು. ನಮ್ಮನ್ನ ನಾವು ಮುಖ್ಯತ್ವ ಮಾಡಿಕೊಳ್ಳಬಾರದು. ನಮಗೆ ನಾವು ಮಾಡಿದಂತ ಪ್ರಾರ್ಥನೆಯಿಂದ ಅದ್ಭುತ ಆಯ್ತು, ಆಶೀರ್ವಾದ ಬಂತು, ಬಿಡುಗಡೆ ಆಯ್ತು, ಇವ್ರು ಚೆನ್ನಾಗಿದ್ದಾರೆ, ಈ ಕಥೆಗಳೆಲ್ಲ ಯಾವತ್ತೂ ನಾವು ಹೇಳಬಾರ್ದು. ಏನಕ್ಕೆ ಹೇಳಬಾರದು ಅಂತಂದ್ರೆ, ನಾವು ನಮ್ಮನ್ನ ಆ ಮುಖ್ಯತ್ವ ಮಾಡಿಕೊಳ್ಳದಿರುವುದರಿಂದ ಪ್ರಯೋಜನ ಏನಂತಂದ್ರೆ ನಾವು ಗರ್ವ ಪಡುವುದಿಲ್ಲ. ನಾನ್ ಪ್ರಾರ್ಥನೆ ಮಾಡದೆ ಅದಕ್ಕೆ ಇವ್ರು ಚೆನ್ನಾಗ್ ಆಗ್ಬಿಟ್ರು, ನಾನ್ ಪ್ರಾರ್ಥನೆ ಮಾಡ್ದೆ ಅದಕ್ಕೆ ಇವ್ರು ಬಿಡುಗಡೆ ಆಗ್ಬಿಡ್ತು ಅನ್ನೋಂಥ ಯೋಚನೆ ನನ್ನಲ್ಲಿ ಬಂದ್ರೆ ಅದಕ್ಕೆ ತನಗ್ ತಾನೇ ಗರ್ವ ಬಂದ್ಬಿಡುತ್ತೆ. ಗರ್ವ ಸೇರಿ ಹೋಗ್ತಾ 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 ಇವ್ರು ಹತ್ತಾರು ಜನಗಳಿಗೆ ಪ್ರಾರ್ಥನೆ ಮಾಡ್ತಾ, ಹತ್ತಾರು ಜನಗಳಿಗೆ ದೇವ್ರು ಒಳ್ಳೇದ್ ಮಾಡ್ತಾ, ದೇವ್ರ ಕಾರ್ಯಗಳು ಮಾಡ್ತಾ ಇರೋ ಇವ್ರಿಗೇನಾಗ್ಬಿಡುತ್ತೆ ಅಂದ್ರೆ ಆ ಗರ್ವ ಕೂಡ್ತಾ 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 ಹೋಗುತ್ತೆ. ಕೊನೆಗೆ ಎಷ್ಟುವರೆಗೂ ಇವ್ರಿಗೆ ಗರ್ವ ಹೋಗ್ಬಿಡುತ್ತೆ ಅಂದ್ರೆ, ನಾನ್ ಪ್ರಾರ್ಥನೆ ಮಾಡಿದ್ರೇನೆ ಎಲ್ಲಾ ಆಗೋದು, ನಾನ್ ಪ್ರಾರ್ಥನೆ ಮಾಡಿದ್ರೆ ಅಂದ್ರೆ ಏನೂ ಆಗೋದಿಲ್ಲ, ನಾನ್ ನಿಮ್ ಮನೆಗ್ ಬರೋದ್ ಬಿಟ್ಬಿಟ್ರೆ ನಿಮ್ ಮನೆ ಹಂಗೆ ಶಾಪಕ್ಕೊಳಗಾಗ್ಬಿಡುತ್ತೆ, ಇದುವರೆಗೂ ಏನೆಲ್ಲ ಆಶೀರ್ವಾದ ನಿಮ್ಗೆ ಬಂದಿದೆ ಅದೆಲ್ಲ ಹಂಗೆ ಕೆಟ್ಟೋಗ್ಬಿಡುತ್ತೆ, ನಾನು ಬಂದು ನೀವು ಪ್ರಾರ್ಥನೆ ಮಾಡಿದ್ರೇನೆ ನೀವು ಚೆನ್ನಾಗ್ ಆಗೋದು ಅನ್ನೋ ತರ ಭಾವನೆ ಬಂದ್ಬಿಡುತ್ತೆ. ಗರ್ವ ಅಂದ್ರೆ ದೇವರು ಒಬ್ಬರನ್ನ ಆಶೀರ್ವಾದ ಮಾಡೋದು, ದೇವರೊಬ್ಬರನ್ನ ಬಿಡುಗಡೆ ಮಾಡೋದು, ದೇವರೊಬ್ಬರಿಗೆ ಒಳ್ಳೇದನ್ನ ಮಾಡೋದು. ಆದ್ರೆ ನಾನ್ ಯಾರು, ಒಬ್ಬ ಸೇವಕ ಯಾರು, ಅಥವಾ ಪ್ರಾರ್ಥನೆ ಮಾಡುವಂತ ಯಾರೇ ಆಗಿರ್ಬೋದು, ಅವ್ರು ಯಾರು ನಮ್ಮನ್ನ ಬಿಡಿಸುವ, ಬಲಪಡಿಸುವ, ನಮಗೆ ಕೃಪೆ ತೋರಿಸುವ, ನಮ್ಗೆ ಒಳ್ಳೇದನ್ನ ಮಾಡುವ ಜೀವಂತವಾದ ದೇವರಿದ್ದಾರೆ. ಅದನ್ನ ತೋರಿಸೋದಕ್ಕೋಸ್ಕರ ಮಾತ್ರನೇ ನಾವಿರೋದು. ಆದ್ರೆ ಅದನ್ನ ಮಾಡುವಂತ ವ್ಯಕ್ತಿಗಳು ನಾವಲ್ಲ, ಅದನ್ನ ತೋರಿಸೋರು ಮಾತ್ರ. ಆದ್ರೆ ಅವರು ಆ ಜೀವಂತನಾದ ದೇವರನ್ನು ನೋಡುವಾಗ ಆತನಿಂದ ಅವರಿಗೆ ಬೇಕಾದ ಎಲ್ಲವೂ ಸಹ ಬರುತ್ತೆ. ಅಲ್ಲೇಲೂಯಾ. ತಂದೆ ಇಲ್ಲದವರಾಗಿ ತಬ್ಬಲಿಗಳಾಗಿ ಜನಗಳು ಕುರಿ ಕುರುಬನಿಲ್ಲದ ಕುರಿಗಳ ಹಾಗೆ ಅಲೆದಾಡ್ತಾ ಇದ್ದಾರೆ. ಆದ್ರೆ ನಿಮಗೊಬ್ಬ ಕುರುಬ ಇದ್ದಾನೆ, ನಿಮಗೊಬ್ಬ ತಂದೆ ಇದ್ದಾನೆ, ನೀವು ಅನಾಥರಲ್ಲ, ಆತನ ಪರಲೋಕದಲ್ಲಿದ್ದಾನೆ ಅನ್ನೋದನ್ನ ತೋರ್ಸೋದಕ್ಕೋಸ್ಕರನೇ ನಾನು ನೀವು ಇರೋದು. ನಾವೇನೋ ಜನಗಳು ಮಾಡೋದಕ್ಕೋಸ್ಕರ ಅಲ್ಲ. ಆದ್ರೆ ಆ ಜನಗಳು ಆ ಪರಮ ತಂದೆಯನ್ನು, ತನ್ನ ಒಬ್ಬನೇ ಕುಮಾರನ ಕುರುಬನನ್ನ ಅವ್ರು ನೋಡುವಾಗ ಅವರಿಂದ ಅವರಿಗೆ ಬೇಕಾದ ಎಲ್ಲವೂ ಬರುತ್ತೆ. ಆಗ ನಾವೇನ್ ಮಾಡ್ಬೇಕು? ದೇವರನ್ನ ಮಹಿಮೆ ಪಡಿಸಬೇಕು. ದೇವರಲ್ಲಿಟ್ಟಂತ ನಂಬಿಕೆಗೋಸ್ಕರ ಇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಇನ್ನು ಅವರನ್ನ ನಂಬಿಕೆಯಲ್ಲಿ ಬಲಪಡಿಸಬೇಕು. ಆದ್ರೆ ನಾನ್ ಬಂದು ನಿಮ್ಗೆ ಹೇಳ್ದೆ, ನಾನ್ ಪ್ರಾರ್ಥನೆ ಮಾಡಿದೆ, ಅದಕ್ಕೆ ದೇವ್ರು ಹಿಂಗೆಲ್ಲ ಮಾಡಿದ್ರು ಅಂತಂದ್ರೆ ಹೋಗ್ತಾ ಹೋಗ್ತಾ ಈ ಮನುಷ್ಯ ಏನ್ ಮಾಡ್ತಾನೆ, ದೇವರಿಗಿಂತ ತನ್ನನ್ನ ಮುಖ್ಯತ್ವ ಮಾಡ್ಕೊಂಡ್ಬಿಡ್ತಾನೆ. ನೀವು ದೇವರ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿ ದೇವ್ರು ನೀವು ಬೇಕಾದ ಎಲ್ಲವನ್ನು ಮಾಡ್ತಾರೆ ಅಂತ ಹೇಳೋದಿಲ್ಲ. ನಾನ್ ಪ್ರಾರ್ಥನೆ ಮಾಡಿದ್ರೆ ನಿಮ್ಗೆಲ್ಲ ಆಗೋದು, ನಾನ್ ನಿಮ್ಮನೆಗೆ ಬರ್ಬೇಕು, ನಿಮ್ಮನೇಲಿ ನನ್ ಕಾಲಿಡ್ಬೇಕು, ಆಗ್ಲೇ ಎಲ್ಲ ಆಗೋದು ಅಂತ ತಪ್ಪಾದ ಭಾವನೆಯನ್ನ ಜನಗಳಲ್ಲೇ ನಾವು ಉಂಟು ಮಾಡ್ಬಿಡ್ತೀವಿ. ನಮ್ಮಲ್ಲೂ ಅದೇ ಭಾವನೆ ಬಂದ್ಬಿಡುತ್ತೆ. ನಾನ್ ಪ್ರಾರ್ಥನೆ ಮಾಡ್ಬಿಟ್ರೆ ಸಾಕು, ಎಲ್ಲ ಚೆನ್ನಾಗ್ ಆಗ್ಬಿಡುತ್ತೆ, ನಾನು ಹೋದ ಮನೆಯೆಲ್ಲ ಚೆನ್ನಾಗಿರುತ್ತೆ, ನಾನು ಹೋಗಿದ ಕಡೆ ಎಲ್ಲ ಅದ್ಭುತಗಳಾಗುತ್ತೆ ಅಂತ ತಪ್ಪಾದ ಭಾವನೆ ನಮ್ಗೆ ಬಂದ್ಬಿಡುತ್ತೆ. ಅದಕ್ಕೆ ಯಾವತ್ತೂ ಸಹ ನಾವು ಅವಕಾಶ ಮಾಡಬಾರ್ದು. ನಮ್ಮನ್ನ ನಾವು ಮರೆ ಮಾಡಿಕೊಂಡು ದೇವರನ್ನ ಮಹಿಮೆ ಪಡಿಸಿ ಜನಗಳಿಗೆ ನಿಮ್ಮ ನಂಬಿಕೆ ಅಂದ್ರೆ ನಮ್ಗೆ ಅದ್ಭುತ ಆಯ್ತು, ನಿಮಗೆ ಈ ತರ ಒಳ್ಳೆ ಕಾರ್ಯಗಳಾಗೋದಕ್ಕೆ ನೀವು ದೇವರ ದೇವರಲ್ಲಿಟ್ಟಂತ ನಂಬಿಕೆ ಕಾರಣ ಅಂತ ಹೇಳುವಾಗ ಏನಾಗುತ್ತೆ ಅಂದ್ರೆ ನಾವು ಗರ್ವ ಪಡೋದಕ್ಕೆ ಏನೂ ಇಲ್ಲ, ನಾವು ಆರಾಮಾಗಿರ್ತೀವಿ. ಆದ್ರೆ ನಾನ್ ಪ್ರಾರ್ಥನೆ ಮಾಡಿದ್ರೆ ಅದಕ್ಕೆ ನಿಮ್ಗೆ ಚೆನ್ನಾಗಾಯ್ತು ಅಂತೆಲ್ಲ ಹೇಳಿದ್ರೆ ನಾನ್ ಸತ್ಯ ಅಂತ ಅರ್ಥ. ಒಂದಲ್ಲ ಒಂದ್ ದಿವಸ ಗರ್ವನಲ್ಲಿ ಕೂಡಿ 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 ನಾನು ಹಾಳಾಗೋಗ್ತೀನಿ. ಅದರಿಂದ ಬೇರೆಯವ್ರಿಗಾದಂತ ಅದ್ಭುತಕ್ಕಾಗಿ ದೇವರನ್ನು ಮಹಿಮೆ ಪಡಿಸೋದ್ರಿಂದ, ಅವರ ನಂಬಿಕೆಯನ್ನ ಕಾರಣ ಮಾಡೋದ್ರಿಂದ ನಾನ್ ಗರ್ವದಿಂದ ತಪ್ಪಿಸಲ್ಪಡ್ತೀನಿ.
ಮತ್ತೆ ಇನ್ನೊಂದು, ಅವ್ರಿಗಾದಂತ ಅದ್ಭುತದಿಂದ ನಿಮ್ಮ ನಂಬಿಕೆ ನಿಮ್ಗೆ ಚೆನ್ನಾಗ್ ಮಾಡ್ತು ಅಂತ ಇನ್ನೊಬ್ರು ನಾವು ಹೇಳೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅವರಲ್ಲಿ ನಂಬಿಕೆ ಇನ್ನೂ ಜಾಸ್ತಿ ಆಗುತ್ತೆ. ಒಂದ್ ವೇಳೆ ಯಾರಿಗೂ ಏನೋ ಕಷ್ಟ, ಏನೋ ಅನಾರೋಗ್ಯನೇ ಇದೆ ಅಂತ ಅನ್ಕೊಳ್ಳೋಣ, ಇಲ್ಲ ಏನೋ ಹಣಕಾಸಿನ ಸಮಸ್ಯೆ ಇದೆ ಅಂತ ಅನ್ಕೊಳ್ಳೋಣ. ನಾವು ಪ್ರಾರ್ಥನೆ ಮಾಡಿದ್ರೆ ದೇವರು ಅದ್ಭುತ ಮಾಡ್ಬಿಟ್ರು, ಒಂದು ರೋಗ ವಾಸಿ ಆಗೋಯ್ತು, ಒಂದು ಹಣಕಾಸಿನ ಸಮಸ್ಯೆ ತೀರಿ ಹೋಯ್ತು, ಅವ್ರು ಭಯ ಪಡ್ತಾ ಇದ್ದಂತ, ಕಳವಳ ಪಡ್ತಾ ಇದ್ದಂತ ಏನೋ ತುಂಬಾ ಒಂದು ಸಮಸ್ಯೆಯಿಂದ ಅವ್ರು ಬಿಡುಗಡೆ ಆಗೋಯ್ತು. ಮತ್ತೆ ಓಡೋಡಿ ಬಂದ್ರು, ಅಯ್ಯ ದೇವ್ರ ನಮ್ಮ ಪ್ರಾರ್ಥನೆ ಕೇಳಿದ್ರು, ಚೆನ್ನಾಗ್ ಮಾಡಿದ್ರು, ದೇವ್ರ ಸ್ತೋತ್ರ ಅಂತೆಲ್ಲ ಹೇಳಿದ್ರು. ಆಗ ನಿಮ್ಮ ನಂಬಿಕೆ ದೇವರು ನಮ್ಗೆ ಅದ್ಭುತ ಮಾಡಿದ್ದಾರೆ, ದೇವ್ರಿಗೆ ಸ್ತೋತ್ರ ಅಂತ ಹೇಳುವಾಗ ಅವ್ರಿಗೇನಾಗುತ್ತೆ ಅಂತಂದ್ರೆ, ನನ್ನ ನಂಬಿಕೆ, ನಾವು ನಾನ್ ದೇವರಲ್ಲಿ ನಂಬಿಕೆ ಇಟ್ಟು ನಿಂಗೆಲ್ಲ ದೇವ್ರು ಮಾಡಿದ್ರ, ಇಂಥ ಒಂದು ಮಹತ್ತರ ಕಾರ್ಯ ನನ್ನ ನಂಬಿಕೆಯಿಂದ ಆಯ್ತಾ? ಅಯ್ಯೋ ನಾನು ಎಷ್ಟು ಮಾತ್ರದವನು, ನನ್ನನ್ನ ದೇವ್ರು ತಿರುಗಿ ನೋಡಲ್ಲ ಅಂತ ಅನ್ಕೊಂಡಿದ್ದೆ, ನಾನ್ ಪ್ರಾರ್ಥನೆ ಮಾಡಿದ್ರೆ ದೇವ್ರು ಕೇಳೋದೇ ಇಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ನನ್ನ ನಂಬಿಕೆಯಿಂದ ದೇವ್ರು ಮಾಡಿದಾರ, ಹಂಗಂದ್ರೆ ನಾನೇನ್ ಮಾಡ್ತೀನಿ, ಇನ್ನ ದೇವರ ನಂಬಿಕೆ ಇಡ್ತೀನಿ, ಇನ್ನ ಆಸಕ್ತಿಯಿಂದ ದೇವ್ರನ್ನ ಹುಡುಕ್ತೀನಿ, ಇನ್ನ ಆಸಕ್ತಿಯಿಂದ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ ಅಂತ ಅನ್ಕೊಂಡು ಅವ್ನ ಮನೆಗೆ ಹೋಗ್ತಾನೆ. ಆದ್ರೆ ಯಾರಿಗೂ ಆತರ ಒಳ್ಳೇದಾಗಿದ್ದ ತಕ್ಷಣ ಮತ್ತೆ ಹಿಂತಿರುಗಿ ಬರುವಾಗ ನಾನ್ ಪ್ರಾರ್ಥನೆ ಮಾಡಿದ್ನಲ್ಲ ಅವತ್ತು, ಅದಕ್ಕೆ ಹಿಂಗಾಗಿತ್ತು ಅಂತ ಹೇಳಿದ್ರೆ ಅವನೇನ್ ಮಾಡ್ತಾನೆ, ಸರಿ ಸ್ವಾಮಿ ಇನ್ನೊಂದ್ಸರಿ ತೊಂದರೆ ಬಂದ್ರೆ ನಿನ್ನ ಹತ್ರನೇ ಬರ್ತೀನಿ, ನೀನ್ ಪ್ರಾರ್ಥನೆ ಮಾಡ್ಬಿಟ್ರೆ ಸಾಕು, ಎಲ್ಲ ಚೆನ್ನಾಗಾಗುತ್ತೆ. ಆಗ ಅವನಿಗೆ ದೇವ್ರ ಮೇಲೆ ನಂಬಿಕೆ ಬರಲ್ಲ, ಅವನಿಗೆ ಯಾವ ನಂಬಿಕೆ ಬರುತ್ತೆ? ಆ ಪ್ರಾರ್ಥನೆ ಮಾಡೋ ವ್ಯಕ್ತಿ ಮೇಲೆ ನಂಬಿಕೆ ಬರುತ್ತೆ. ಕಷ್ಟ ಬಂತ ಫಸ್ಟ್ ಹೋಗು, ಆ ಪ್ರಾರ್ಥನೆ ಮಾಡೋ ವ್ಯಕ್ತಿ ಹತ್ರ ಹೋಗು, ಅವ್ನ್ ಪ್ರಾರ್ಥನೆ ಮಾಡಿದ್ರೆ ಸರೋಗ್ಬಿಡುತ್ತೆ. ಆಗ ಈ ವ್ಯಕ್ತಿಗೆ ದೇವರು ಮುಖ್ಯ ಆಗೋದಿಲ್ಲ, ಈ ವ್ಯಕ್ತಿಗೆ ಪ್ರಾರ್ಥನೆ ಮಾಡುವಂತ ಆ ಮನುಷ್ಯ ದೇವರಾಗ್ಬಿಡ್ತಾನೆ. ನಮಗ್ ಕಷ್ಟ ಬಂದ್ರೆ ನಾವ್ ಎಲ್ಲ ಹೋಗ್ಬೇಕು? ಕಷ್ಟ ಬಂದ್ರೆ ದೇವರೇ ಅಂತ ದೇವ್ರ ಹತ್ರ ಹೋಗ್ಬೇಕು. ಕಷ್ಟ ಬಂದ್ರೆ ಅಯ್ಯ ಅಂತ ಒಂದ್ ಮನುಷ್ಯನ ಹತ್ರ ಹೋಗ್ತಾ ಇದೀವಿ ಅಂದ್ರೆ ನಮಗೆ ದೇವ್ರು ಯಾರಾಗಿದ್ದಾರೆ? ಆ ಮನುಷ್ಯ ಆಗ್ಬಿಟ್ಟಿದ್ದಾರೆ. ಇವತ್ತು ಈ ತರ ಜನಗಳನ್ನ ವಂಚಿಸಿ ಜನಗಳಿಗೆ ತಮ್ಮನ್ನ ದೇವ್ರ ಮಾಡಿ ಇಟ್ಕೊಂಡಿರುವಂತ ಎಷ್ಟೋ ಜನಗಳಿದ್ದಾರೆ. ನಿಮ್ಗೆ ಏನೇ ಕಷ್ಟ ಬರ್ಲಿ ನನಗ್ ಫೋನ್ ಮಾಡಿ ಸಾಕು, ನಿಮ್ ಕಷ್ಟ ಎಲ್ಲ ಪರಿಹರಿಸ್ಬಿಡ್ತೀನಿ ಅಂತ ಯಾಮಾರಿಸಿರುವಂತವ್ರು ತುಂಬಾ ಜನ ಇದ್ದಾರೆ. ಒಬ್ಬ ಸೇವಕ ಜನಗಳಿಗೆ ದೇವರನ್ನ ತೋರ್ಸೋದಕ್ಕೆ ಇರೋದು ಹೊರತು ತನ್ನನ್ನು ತೋರ್ಸ್ಕೊಳ್ಳೋದಕ್ಕೋಸ್ಕರ ಅಲ್ಲ. ಸರಿ, ನಿನ್ಗೇನೇ ಕಷ್ಟ ಇರ್ಲಿ, ನಮ್ಗೇನೇ ಕಷ್ಟ ಬರ್ಲಿ, ನಿನ್ನ ಹತ್ರನೇ ಬರ್ತೀನಿ, ನೀನ್ ನಾಳೆ ಸತ್ತೋದ್ರೆ ಯಾರ ಹತ್ರ ಹೋಗ್ಬೇಕು? ಇವತ್ತು ಹಲವಾರು ಜನ ಹೇಳ್ತಾರೆ, ನಮಗ್ ಫೋನ್ ಮಾಡ್ಬಿಡಿ, ನಮ್ಮ ಹತ್ರ ಪ್ರಾರ್ಥನೆ ಮಾಡಿಸ್ಕೊಳ್ಳಿ, ನಾವ್ ನೀವು ಪ್ರಾರ್ಥನೆ ಮಾಡಿದ್ರೆ ಎಲ್ಲ ಆಗ್ಬಿಡುತ್ತೆ, ಹಂಗೆ ಹಿಂಗ ಕಥೆ ಹೇಳ್ತಾರೆ. ನಾಳೆ ನೀನ್ ಸತ್ತೋದ್ರೆ ಯಾರ ಹತ್ರ ಹೋಗ್ಬೇಕು? ನೀನ್ ಕೆಲವು ಕಾಲ ಮಾತ್ರ ಭೂಮಿಲಿ ಇರ್ತೀಯ, ದೇವರು ಸದಾ ಕಾಲ ಇರ್ತಾರೆ. ಸದಾ ಕಾಲ ಇರುವಂತ ದೇವ್ರನ್ನ ಒಂದು ಮನುಷ್ಯ ತೋರಿಸ್ಕೊಳ್ಬೇಕು. ಇವತ್ತು ನಾಳೆ ಸತ್ತು ಇಲ್ಲದೆ ಹೋಗುವಂತ ಮನುಷ್ಯನಲ್ಲ. ನನಗೂ ನಿಮಗೂ ಸದಾ ಕಾಲ ಜೀವಿಸುವಂತ ದೇವರ ಆಧಾರ ಆಗ್ಬೇಕು. ಮರಣ ಹೊಂದಿ ಮರಣವನ್ನು ಜಯಿಸಿ ತಂದೆಯಾದ ದೇವರ ಬಲಗಡೆಯಲ್ಲಿ ಆಸೀನರಾಗಿರುವಂತ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಆಧಾರ ಆಗ್ಬೇಕು. ಸತ್ತು ಮಣ್ಣಾಗಿ ಹೋಗುವಂತ ಮನುಷ್ಯ ಆಧಾರ ಆಗಬಾರದು. ಇವತ್ತು ನಮ್ಮ ನಿರೀಕ್ಷೆ ಯಾರ ಮೇಲೆ ಇದೆ? ನಮ್ಮ ನಂಬಿಕೆ ಯಾರ ಮೇಲೆ ಇದೆ? ನಮ್ಮ ಭರವಸೆ ಯಾರ ಮೇಲೆ ಇದೆ? ನಾವು ಯೋಚನೆ ಮಾಡ್ಬೇಕು. ಅವ್ರು ಯಾರೋ ಪ್ರಾರ್ಥನೆ ಮಾಡ್ಬಿಟ್ರೆ ನಮ್ಗೆ ಚೆನ್ನಾಗ್ ಆಗ್ಬಿಡುತ್ತೆ, ಅವ್ರೊಂದ್ಸಲಿ ನಮ್ ಕೈ ತನ್ನ ತಲೆ ಮೇಲೆ ಕೈ ಇಟ್ರೆ ಸಾಕು, ನಮಗೆಲ್ಲ ಚೆನ್ನಾಗ್ ಆಗ್ಬಿಡುತ್ತೆ, ಅವ್ರು ನಮ್ಮನೆಗೆ ಬಂದ್ಬಿಟ್ರೆ ಸಾಕು, ನಮ್ಗೆ ಅದ್ಭುತ ಆಗ್ಬಿಡುತ್ತೆ. ಇದೆಲ್ಲ ತಪ್ಪಾದ ಭಾವನೆಗಳು. ನಾವು ದೇವರಲ್ಲಿ ನಂಬಿಕೆ ಇಡಬೇಕು, ದೇವರ ವಾಕ್ಯದ ಪ್ರಕಾರ ಜೀವಿಸಬೇಕು, ದೇವರನ್ನ ನೋಡಿ ಪ್ರಾರ್ಥನೆ ಮಾಡ್ಬೇಕು, ದೇವರು ನಮ್ ಜೊತೆ ಇರಬೇಕು. ಅಲ್ಲೇಲೂಯಾ.
ಹಾಗಂತ ಸೇವಕ ಬೇಕಾಗಿಲ್ಲ, ಸೇವಕ ಖಂಡಿತವಾಗ್ಲೂ ಬೇಕು. ಏನಕ್ಕೋಸ್ಕರ? ನಮ್ಮನ್ನ ದೇವರ ನಂಬಿಕೆಯಲ್ಲಿ ಬಲಪಡಿಸೋದಕ್ಕೋಸ್ಕರ, ನಾವ್ ಇನ್ನೂ ಆಸಕ್ತಿಯಿಂದ ದೇವರನ್ನ ಹುಡುಕೋದಕ್ಕೋಸ್ಕರ. ನಾವು ಒಂದು ವೇಳೆ ಕುಂದಿ ಹೋಗುವಾಗ, ಬಲಹೀನವಾಗಿ ಹೋಗುವಾಗ, ನೀವು ಬಲದಿಂದ ಇರ್ರಿ, ದೇವರು ನಮಗೆ ಸಹಾಯ ಮಾಡ್ತಾರೆ, ನಿರೀಕ್ಷೆಯನ್ನು ಕಳೆದುಕೊಳ್ಳಬೇಡಿ ಅಂತ ದೇವರಲ್ಲಿ ನಮ್ಮನ್ನ ಮೇಲೆ ನಿಲ್ಲಿಸೋದಕ್ಕೋಸ್ಕರ, ತನ್ನೇ ನಮಗೆ ದೇವರು ಮಾಡಿಕೊಳ್ಳೋದಕ್ಕೋಸ್ಕರ ಅಲ್ಲ. ಆಗ ಜನಗಳಿಗೆ ಏನೋ ಒಂದು ಅದ್ಭುತ ಆಯ್ತು, ಮಹತ್ ಕಾರ್ಯ ಆಯ್ತು ಅಂತಂದ್ರೆ, ನಾವು ಜನಗಳಿಗೆ ನಿಮ್ಮ ನಂಬಿಕೆಯಿಂದಲೇ ಅದು ಆಯ್ತು ಅಂತ ಹೇಳುವಾಗ ಅವ್ರು ಇನ್ನೂ ದೇವರನ್ನ ಹೆಚ್ಚಾಗಿ ನಂಬ್ತಾರೆ, ಇನ್ನೂ ಹೆಚ್ಚಾಗಿ ದೇವರನ್ನ ನೋಡಿ ಪ್ರಾರ್ಥನೆ ಮಾಡ್ತಾರೆ, ಇನ್ನೂ ಆಸಕ್ತಿಯಿಂದ ದೇವರನ್ನ ಹುಡುಕ್ತಾರೆ. ಅಯ್ಯೋ, ನಾವು ಏನು ಸಹ ನಂಬಿಕೆ ಇಲ್ಲದವರು, ಸಾಧಾರಣವಾದ ನಂಬಿಕೆ ಉಳ್ಳವರು, ಅಯ್ಯೋ ಸ್ವಾಮಿ ಅಪ್ಪ ಅಂತ ಪ್ರಾರ್ಥನೆ ಮಾಡಿದ್ವಿ, ಅಷ್ಟಕ್ಕೇನೆ ದೇವ್ರು ಹಿಂಗೆಲ್ಲ ಮಾಡಿದ್ದಾರೆ ಅಂತಂದ್ರೆ, ನಾವಿನ್ನೂ ಆಸಕ್ತಿಯಿಂದ ದೇವ್ರನ್ನ ಹುಡುಕಿದ್ರೆ ದೇವ್ರು ಇನ್ನೆಲ್ಲಾ ಒಳ್ಳೆ ಕಾರ್ಯಗಳು ಮಾಡ್ಬೋದು ನಮಗೆ ಅಂತ ಅವ್ರ ನಂಬಿಕೆಯಲ್ಲಿ ಬಲ ಹೊಂದಿ ದೇವರಿಗೋಸ್ಕರ ಜೀವಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ. ಬೇರೆಯವ್ರನ್ನ ನೋಡುವಾಗ ನೀವು ದೇವರ ನಂಬಿಕೆ ಇಡಿ, ದೇವ್ರ ನೋಡಿ ಪ್ರಾರ್ಥನೆ ಮಾಡಿ, ದೇವ್ರು ನಿಮ್ಗೆ ಚೆನ್ನಾಗ್ ಮಾಡ್ತಾರೆ, ದೇವ್ರು ಒಳ್ಳೇದ್ ಮಾಡ್ತಾರೆ ಅಂತ ಬೇರೆಯವ್ರನ್ನ ದೇವ್ರ ಹತ್ರ ತರ್ತಾರೆ. ಆದ್ರೆ ಆ ವ್ಯಕ್ತಿಗೆ ನಾನ್ ಪ್ರಾರ್ಥನೆ ಮಾಡಿದ್ರಿಂದನೇ ನಿಮಗೆ ಅದ್ಭುತ ಆಗೋಯ್ತು ಅಂತ ತೋರ್ಸಿದ್ರೆ ಅವನೇನ್ ಮಾಡ್ತಾನೆ, ನನ್ನ ಮೇಲೆ ನಂಬಿಕೆ ಇಡ್ತಾನೆ. ಇನ್ನೊಬ್ಬನು ಸಿಕ್ಕಿದ್ರೆ ಅವನಿಗೆ ಏನ್ ಹೇಳ್ತಾನೆ, ಇವ್ರ ಹತ್ರ ಬಾ ಅಂತ ಹೇಳ್ತಾನೆ. ದೇವ್ರ ಹತ್ರ ಬಾ ಅಂತ ಹೇಳೋದಿಲ್ಲ, ಮನೆ ತಿರುಗು ಅಂತ ಹೇಳೋದಿಲ್ಲ, ದೇವ್ರ ವಾಕ್ಯವನ್ನು ಓದು, ದೇವ್ರ ವಾಕ್ಯ ಪ್ರಕಾರ ಜೀವಿಸು ಅಂತ ಹೇಳೋದಿಲ್ಲ. ಅಲ್ಲೊಂದ್ ಪಾಸ್ಟ್ ಇದ್ದಾರೆ, ಅಲ್ಲಿ ಬಂದ್ಬಿಡು, ಅಲ್ಲೊಂದ್ ಚರ್ಚ್ ಇದೆ, ಅಲ್ಲಿ ಬಂದ್ಬಿಡು. ನಾವು ಜನಗಳನ್ನ ದೇವ್ರ ಹತ್ರ ನಡೆಸಬೇಕು, ನಮ್ಮ ಹತ್ರಕ್ಕಲ್ಲ. ನಾವು ಯಾವ್ದೋ ಇರುವಂತ ಒಂದು ಕಟ್ಟಡಕ್ಕೋಸ್ಕರ ಅಲ್ಲ, ಕಟ್ಟಡದ ಹತ್ರ ಅಲ್ಲ, ದೇವರ ಬಳಿಗೆ, ದೇವರ ರಾಜ್ಯಕ್ಕೆ ಜನಗಳನ್ನ ನಾವು ನಡೆಸಬೇಕು. ಅಲ್ಲೇಲೂಯಾ. ಯಾರು ಯಾವ ಸಭೆಗಾದ್ರೂ ಹೋಗ್ಲಿ, ಅದು ಮುಖ್ಯ ಅಲ್ಲ. ದೇವರಲ್ಲಿ ಜೀವಿಸ್ತಾ ಇದ್ದಾರೆ ಅದೇ ಮುಖ್ಯ. ದೇವರ ವಾಕ್ಯದಲ್ಲಿ ನೆಲೆ ನಿಂತು ಜೀವಿಸ್ತಾ ಇದ್ದಾರೆ ಅದೇ ಮುಖ್ಯ. ದೇವರು ಕೊಟ್ಟಿರುವಂತಹ ಪಾಪ ಪರಿಹಾರವನ್ನು, ರಕ್ಷಣೆಯನ್ನು ಅವರು ಹೊಂದಿಕೊಂಡು ಅದರಲ್ಲಿ ಜೀವಿಸಿ ನಿತ್ಯ ಜೀವಕ್ಕೆ ಬಾಧ್ಯರಾಗಿ ಜೀವಿಸ್ತಾ ಇದ್ದಾರೆ ಅದೇ ಮುಖ್ಯ. ಒಂದು ವೇಳೆ ಇವತ್ತು ಅವರಿಗೆ ಮರಣ ಅನ್ನೋದು ಎದುರಾದ್ರೆ ದೇವರಾಜ್ಯಕ್ಕೆ ಹೋಗೋದಕ್ಕೆ ಅವ್ರು ಸಿದ್ಧರಾಗಿದ್ದಾರೆ, ಅದೇ ಮುಖ್ಯ. ಒಂದು ವೇಳೆ ಇವತ್ತು ಯೇಸು ಕ್ರಿಸ್ತನು ಬರ್ತಾರೆ ಅಂತಂದ್ರೆ ಅವರೊಡನೆ ಇವ್ರು ಒಯ್ಯಲ್ಪಟ್ಟು ದೇವರ ರಾಜ್ಯದಲ್ಲಿ ಸದಾಕಾಲ ಜೀವಿಸ್ತಾರ, ಅದು ಮುಖ್ಯ. ಅದು ಹೊಂದಿಕೊಂಡು ಯಾವ ಸಭೆಗಾದ್ರೂ ಹೋಗ್ಲಿ, ಸಮಸ್ಯೆ ಇಲ್ಲ. ಆದ್ರೆ ಯಾವ್ದೋ ಒಂದು ಸಭೆಗೆ ಹೋದ್ರೆ ಈ ಸಭೆ ಇರುವಂತ ಪಾಸ್ಟ್ರು, ಈ ಸಭೆ ಇರುವಂತ ವಿಶ್ವಾಸಿ ಪ್ರಾರ್ಥನೆ ಮಾಡ್ಬಿಟ್ರೆ ನಮ್ಗೇನೋ ಆಗ್ಬಿಡುತ್ತೆ ಅಂತ ಅನ್ಕೊಂಡು ಒಂದ್ ಸಭೆಗೆ ಹೋಗ್ತಾ ಇದ್ರೆ ನಾವು ತಪ್ಪಾದ ಭಾವನೆಯಿಂದ ಇದೀವಿ ಅಂತ ಅರ್ಥ. ದೇವರಲ್ಲಿ ನಮ್ಮನ್ನ ನೆಲೆನಿಲ್ಲಿಸುವ, ದೇವರ ಕಡೆಗೆ ನಮ್ಮನ್ನ ನಡೆಸುವಂತ ಯಾವ ಸಭೆಗಾದ್ರೂ ನಾವು ಹೋಗ್ಬೋದು, ಸಮಸ್ಯೆ ಇಲ್ಲ. ಅಲ್ಲೇಲೂಯಾ. ಆದ್ರೆ ಇವತ್ತು ಇಂಥ ಕೆಲಸಗಳನ್ನ ಅನೇಕರು ಮಾಡ್ತಾ ಇರ್ತಾರೆ. ಅವರನ್ನೇ ಮುಖ್ಯತ್ವ ಮಾಡ್ಕೊಂಡು ನಮ್ಮ ಹತ್ರ ಬಂದ್ರೆ ನೀವು ಚೆನ್ನಾಗಿರ್ತೀರ, ನಮ್ ಜೊತೆ ಇದ್ರೆ ನೀವು ಚೆನ್ನಾಗಿರ್ತೀರ, ನಮ್ಮನ್ ಬಿಟ್ಟು ಹೋದ್ರೆ ನೀವು ಹಾಳು, ನಾನ್ ಶಾಪ ಕೊಟ್ರೆ ಅಷ್ಟೇ ನಿಮ್ ಕತೆ ಅಂತ ಶಾಪ ಹಾಕೋರು ಇದಾರೆ. ನಮ್ ಸಭೆ ಬಿಟ್ಬಿಟ್ಟು ಹೋಗ್ಬಿಟ್ರಲ್ಲ, ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಟ್ರಲ್ಲ, ಅವ್ರ ಕತೆ ಮೂರ್ ತಿಂಗಳು ಏನಾಗ್ಬಿಡುತ್ತೆ ನೋಡು, ಹಂಗೆ ಉರಿದು ಹೋಗ್ಬಿಡುತ್ತೆ ಅವ್ರ ಮನೆಗಳು ಅಂತ ಶಾಪ ಹಾಕೋರು ಇದಾರೆ. ಇವರೆಲ್ಲ ದೇವರಿಂದ ಬಂದ್ರ?
ಯೇಸು ಕ್ರಿಸ್ತನನ್ನ ಒಂದು ಹಳ್ಳಿಯಲ್ಲಿ ಸೇರಿಸ್ಕೊಳ್ಳೋದಿಲ್ಲ. ಅವ್ರು ಹೋಗ್ತಾ ಇರುವಾಗ ಸಮಾರ್ಯ ಪಟ್ಟಣದ ಹತ್ರ ಬರುವಾಗ ಆ ಪಟ್ಟಣದ ಒಳಗಡೆ ಹೋಗ್ಬೇಕಂತಿರುವಾಗ ಅವ್ರು ಸೇರಿಸ್ಕೊಳ್ಳೋದಿಲ್ಲ. ಇಲ್ಲ ಇಲ್ಲ ಬರಬೇಡ ನೀವು ಅಂತ ಹೇಳ್ಬಿಡ್ತಾರೆ. ಆಗ ಶಿಷ್ಯಂದ್ರಿಗೆ ಏನಾದ್ರು ತುಂಬಾ ಕೋಪ ಬಂದ್ಬಿಡುತ್ತೆ. ನಾವು ಬರೋಣ ಅಂತಿದ್ರೆ ನಮ್ಮನ್ನೇ ಬರಬೇಡ ಅಂತ ಹೇಳ್ತಾನಲ್ಲ ಅಂತ ಅಂದ್ಬಿಟ್ಟು ತುಂಬಾ ಕೋಪ ಬಂದ್ಬಿಟ್ಟು ಯೇಸು ಸ್ವಾಮಿ ನೋಡ್ಬಿಟ್ಟು, ಸ್ವಾಮಿ ಎಲಿಯನ ಹೇಳಿದ ಹಾಗೆ ಆಕಾಶದ ಬೆಂಕಿ ಇಳಿದು ಬಂದು ಇವ್ರನ್ನ ದಹಿಸಿ ಅಂತ ಹೇಳೋದು ನಿಮ್ಗೆ ಇಷ್ಟ ಇದೆಯಾ? ಹ್ಞೂ ಅಂತ ಹೇಳಿ ಸಾಕು, ಹಂಗೆ ಹೇಳ್ಬಿಡ್ತೀನಿ, ಹಂಗೆ ಬೆಂಕಿ ಬಂದೆಲ್ಲ ಸುಟ್ಟೋಗ್ಬಿಡ್ಲಿ ಇವ್ರು, ನಮ್ಮನ್ನೇ ಊರಲ್ಲಿ ಬರಬೇಡ ಅಂತ ಹೇಳ್ತಾರೆ ಅಂತ ಅಪೊಸ್ತಲರಿಗೆ ಕೋಪ ಬಂದ್ಬಿಡುತ್ತೆ. ಆಗ ಯೇಸು ಕ್ರಿಸ್ತನು ಹೇಳಿದಂತ ಮಾತೇನಂತಂದ್ರೆ, ಮನುಷ್ಯ ಕುಮಾರನು ಹಾಳು ಮಾಡೋದಕ್ಕೋಸ್ಕರ ಬಂದಿಲ್ಲ, ನಿಮಗೆ ಬುದ್ಧಿ ಇಲ್ಲ, ಬನ್ನಿ ಹೋಗೋಣ ಅಂತ ಅನ್ಬಿಟ್ಟು ಅವ್ರು ಸುಮ್ನೆ ಕರ್ಕೊಂಡೋದ್ರು. ಬೆಂಕಿ ಇಳಿಸಿ ಹಂಗೆ ಸುಟ್ಟಾಕ್ಬಿಡ್ಬೇಕಂತ ಅನ್ಕೊಂಡ್ರು ಬೈದ್ಬಿಟ್ಟು ಕರ್ಕೊಂಡೋಗಿ, ಬಾ ಹೋಗೋಣ ಮನೆಗೆ, ಸುಮ್ನೆ ಮುಂದೆ ಹೋಗೋಣ ಬನ್ನಿ, ನಿಮಗೆ ಬುದ್ಧಿ ಗಿದ್ದಿ ಆಯ್ತಂತ ಬೈದ್ ಕಳಿಸಿದ್ರು. ಆದ್ರೆ ಇವತ್ತು ಸೇವಕರು ಏನ್ ಹೇಳ್ತಾ ಇದಾರೆ, ನನ್ನ ಸಂಪರ್ಕ ನಿಮ್ಗೆ ಬಿಟ್ಬಿಟ್ಟಲ್ಲ, ನನ್ನ ಸಭೆ ನಿನ್ ಬಿಟ್ಬಿಟ್ಟಲ್ಲ, ನೋಡಿ ನೀನ್ ಏನಾಗ್ತೀಯ ಅಂತ ಅನ್ಬಿಟ್ಟು ಶಾಪಗಳು ಕೊಡ್ತಾ ಇರ್ತಾರೆ. ಆದ್ರೆ ಅಂತ ಶಾಪ ಯಾವ್ದು ಸಹ ನೆರವೇರೋದಿಲ್ಲ. ಒಂದ್ ವೇಳೆ ನಾವು ದೇವರಿಗೆ ವಿರುದ್ಧವಾಗಿ ಪಾಪವನ್ನು ಮಾಡಿ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಬದುಕಿ, ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಬದುಕಿ, ನಾವು ಮತ್ತೊಬ್ಬರನ್ನ ನೋಯಿಸಿ, ಬಾಧೆಪಟ್ಟಿ, ಮತ್ತೊಬ್ಬರನ್ನ ಕೆಡಿಸಿ, ಹಾಳು ಮಾಡಿ, ದೇವರ ಸಭೆಯನ್ನು ಹಾಳು ಮಾಡಿ, ದೇವರ ರಾಜ್ಯವನ್ನು ಹಾಳು ಮಾಡಿ ಬದುಕ್ತಾ ಇದ್ರೆ ದೇವರ ಕೋಪಕ್ಕೆ, ರೌದ್ರಕ್ಕೆ ನಾವು ತುತ್ತಾಗ್ಬೇಕಾಗತ್ತೆ. ಆದ್ರೆ ನಾವು ದೇವರಿಗೆ ಭಯಪಟ್ಟು, ದೇವರನ್ನ ಪ್ರೀತಿಸಿ, ದೇವರ ವಾಕ್ಯವನ್ನು ಕೈಗೊಂಡು, ದೇವರ ಚಿತ್ತದ ಪ್ರಕಾರ ಜೀವಿಸಿ, ಒಂದು ವೇಳೆ ಯಾವ್ದೋ ಒಂದು ಸೇವಕ ಅಥವಾ ಯಾವ್ದೋ ಒಂದು ಸಭೆ ಏನೋ ಒಂದು ಸಮಸ್ಯೆ ಆಯ್ತು, ಸರಿ ಆಯ್ತು, ನಾವು ಬೇರೆ ಕಡೆ ಎಲ್ಲೋ ಹೋಗ್ತೀವಿ, ದೇವರಲ್ಲಿ ಭಯಭಕ್ತಿನ ಜೀವಿಸ್ತೀವಿ ಅಂತ ಅನ್ಕೊಂಡು ಹೋಗೋದ್ರಿಂದ ಯಾವ ಶಾಪನೂ ಬರೋದಿಲ್ಲ. ಆದ್ರೆ ಕೆಲವರು ಆ ರೀತಿಯಾದ ಕಾರ್ಯಗಳನ್ನ ಹೇಳ್ತಾ ಇರ್ತಾರೆ. ಇವತ್ತು ನಾನು ನೀವು ಯಾವ ತರ ಇದ್ದೀವಿ ನಾವು ಯೋಚನೆ ಮಾಡಿ ನೋಡಬೇಕು. ನಾವು ಪ್ರಾರ್ಥನೆ ಮಾಡುವಾಗ ದೇವರಿಗೆ, ಇನ್ನೊಬ್ಬರಿಗೆ ದೇವರು ಅದ್ಭುತವನ್ನು ಮಾಡಿದ್ರೆ, ಬಿಡುಗಡೆ ಮಾಡಿದ್ರೆ ನಮ್ಮ ನಡವಳಿಕೆ ಯಾವ ತರ ಇದೆ? ನಮ್ಮನ್ನ ನಾವು ಒಂದು ವೇಳೆ ನಾನ್ ಪ್ರಾರ್ಥನೆ ಮಾಡಿದ್ನ ಕೇಳಿ ಹಿಂಗ್ ಮಾಡ್ಬಿಟ್ರು ದೇವರು ಅಂತ ಒಂದು ವೇಳೆ ಹೆಮ್ಮೆ ಪಡೋರಾಗಿದ್ದೇವ, ನಾವು ಮನೆ ತಿರುಗಬೇಕು. ನಮ್ಮ ಪ್ರಾರ್ಥನೆ ಕೇಳಿ ದೇವರು ಯಾರಿಗೂ ಏನು ಮಾಡೋದಿಲ್ಲ. ಅವ್ರ ನಂಬಿಕೆಯನ್ನು ನೋಡಿ ದೇವರು ಅವ್ರಿಗೆ ಬೇಕಾದದನ್ನ ಮಾಡ್ತಾರೆ. ಅಲ್ಲೇಲೂಯ್ಯ. ಆದ್ರೆ ನಾವೇನ್ ಮಾಡೋದಕ್ಕೋಸ್ಕರ ಇದ್ದೀವಿ? ಅವರನ್ನ ನಂಬಿಕೆಯಲ್ಲಿ ಬಲಪಡಿಸಿ ಅವರಿಗೆ ಕೊಡುವಂತ ದೇವರನ್ನು ನೋಡುವ ಹಾಗೆ ಅವರನ್ನ ಪ್ರೇರೇಪಿಸುವುದಕ್ಕೋಸ್ಕರ ನಾವಿದ್ದೇವೆ. ಅಲ್ಲೇಲೂಯ್ಯ. ಅದರಿಂದ ನಮ್ಮನ್ನು ನಾವು ಯೋಚಿಸಿ ನೋಡೋಣ, ಎಲ್ಲಾ ವಿಷಯಗಳಲ್ಲಿ ನಮ್ಮನ್ನ ತಗ್ಗಿಸಿಕೊಳ್ಳೋಣ. ಯೇಸು ಕ್ರಿಸ್ತನ ಮಹತ್ತಾರ ಅದ್ಭುತಗಳನ್ನು ಮಾಡಿ ನನ್ನ ಬಲದಿಂದ ನಿನಗೆ ಇದಾಯ್ತು ಅಂತ ಹೇಳಿಲ್ಲ, ನಿನ್ನ ನಂಬಿಕೆಯೇ ನಿನ್ನನ್ನ ಸ್ವಸ್ಥ ಮಾಡಿತ್ತು ಅಂತ ಹೇಳಿದ್ರು. ಅಲ್ಲೇಲೂಯ್ಯ. ನಾವು ಸಹ ಅದೇ ರೀತಿ ಎಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ನಾವು ಪ್ರಾರ್ಥನೆ ಮಾಡುವಂತ ಎಲ್ಲರಿಗೂ ದೇವರು ಮಹಾನ್ ಅದ್ಭುತಗಳನ್ನು ಮಾಡ್ಲಿ. ಆದ್ರೆ ಅವೆಲ್ಲವುಗಳಿಗೆ ದೇವರನ್ನ ಮಹಿಮೆ ಪಡಿಸೋಣ. ನಿಮ್ಮ ನಂಬಿಕೆ ದೇವರಿಂದ ನಿಮಗೆ ದೊಡ್ಡ ಕಾರ್ಯ ತಂದಿದೆ. ದೇವರಿಗೆ ಸ್ತೋತ್ರ ಅಂತ ಹೇಳೋಣ. ಅಲ್ಲೇಲೂಯ್ಯ.